ಹೌದು, ಉತ್ತಮವಾಗಿರ್ತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ಯಾಕಂದ್ರೆ ಆಧುನಿಕ ಉಡುಗೆ ಮಾತ್ರ ಬರೀ ತುಂಡು ಬಟ್ಟೆ ಅಲ್ಲ. ಯಾಕಂದ್ರೆ ಹೆಣ್ಣು ಮಕ್ಕಳು ನೈಟಿ ಹಾಕೊಂಡೇ ನಾವು ಜೀವನವನ್ನ ಪ್ರತಿದಿನ ಅಂದ್ರೆ ಮನೆ ಒಳಗೆ ರಾತ್ರಿ ಹೊತ್ತು ಹಾಕ್ಬೇಕಾಗಿರ್ತಕ್ಕಂಥ ಉಡುಗೆಗಳನ್ನ ಇವತ್ತೇನ್ ಮಾಡ್ತಿದ್ದಾಳೆ, ಆ ನೀರ್ ಹಿಡಿಯೋದಕ್ಕೋ ಅಥವಾ ಮಾರ್ಕೆಟಿಗೆ ತರಕಾರಿ ತರ್ಲಿಕ್ಕೋ ಅಥವಾ ಹಾಲು ತರ್ಲಿಕ್ಕೋ ಅಥವಾ ಇನ್ನೊಂದ್ ಕಡೆನೂ ಹೋಗ್ತಕ್ಕಂಥ ಪದ್ಧತಿಗಳನ್ನ ನಾವು ಸಾಕಷ್ಟು ಕಡೆ ನೋಡಿದೀವಿ. ಮತ್ತೆ ಹುಡುಗರು ಅಷ್ಟೇ, ಬರೀ ಹೆಣ್ಣು ಅಂತಂದಲ್ಲ, ಹುಡುಗರು ಕೂಡ ಅಷ್ಟೇನೆ, ಅವರು ಕೂಡ ಚಡ್ಡಿ ಹಾಕೊಂಡು ಬನಿಯನ್ ಹಾಕೊಂಡು ಅಥವಾ ಇನ್ನೊಂದು ಯಾವ್ದೋ ಜಿಮ್ ತರ ಡ್ರೆಸ್ ಹಾಕೊಂಡು ಅದನ್ನು ಅರೆ ಅರೆ ಬೆತ್ತಲೆ ದೇಹವನ್ನ ಪ್ರದರ್ಶನ ಮಾಡ್ಕೊಂಡು ಹುಡುಗರು ಕೂಡ ಹೋಗ್ತಾ ಇದ್ದಾರೆ.
ಹರಿದು ಬರ್ದು ಪ್ಯಾಂಟ್
ಅದನ್ನು ಕೂಡ ಅವರು ಖಂಡನೆ ಮಾಡ್ತಿದ್ದಾರೆ. ಇವೆಲ್ಲವಕ್ಕೂ ಕೂಡ ಧರ್ಮಗುರುಗಳು ಕೂಡ ಆನ್ಸರ್ ಮಾಡ್ಬೇಕಿತ್ತು. ಹಾಗಿದ್ರೆ ಧರ್ಮಗುರುಗಳು ಆನ್ಸರ್ ಮಾಡ್ತಾ ಇಲ್ವಾ? ಇತ್ತೀಚಿನ ದಿನಗಳಲ್ಲಿ ಏನ್ ನಡೀತಾ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ, ಸೆನ್ಸಾರ್ ಮಂಡಳಿ ಏನ್ ಮಾಡ್ತಾ ಇದೆ, ಧರ್ಮಗುರುಗಳು ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ನೀವೇನಂತ ಆನ್ಸರ್
ಧರ್ಮ ಹಾಳಾಗಿ ಹೋಗ್ತಾ ಇದೆ ಇವತ್ತು
ಸರ್, ಖಂಡಿತವಾಗ್ಲೂ ನಮ್ಮ ಹತ್ರ ಉತ್ತರ ಇದಕ್ಕಿದೆ.
ಕೊಡ್ತೀರಾ?
ವೀರೇಶ್ ಸರ್ ಹೇಳಿದ್ರು ಧರ್ಮಗುರುಗಳು ಏನ್ ಮಾಡ್ತಾ ಇದ್ದಾರೆ, ಅವ್ರು ಯಾಕೆ ಇವ್ರಿಗೆ ಬುದ್ಧಿ ಹೇಳ್ತಾ ಇಲ್ಲ ಅಂತ.
ಹೌದು,
ಧರ್ಮಗುರುಗಳು ಸುಮ್ಮನೆ ಕೂತ್ಕೊಳ್ತಾ ಇಲ್ಲ, ಅವರು ಅವ್ರ ಕೈಲಾದ ಪ್ರಯತ್ನವನ್ನ ಮಾಡ್ಕೊಂಡು ಬಂದಿದ್ದಾರೆ.
ಕೈಲಾದಲ್ಲ ಸರ್, ಮಾಡ್ತಾನೆ ಇದ್ದಾರೆ ಅವರು.
ಎಲ್ಲೆಲ್ಲಿ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಶಕ್ತಿ ಮೀರಿ ಅವರು ಪ್ರವಚನಗಳ ಮುಖಾಂತರ, ಅವ್ರ ಉದಾಹರಣೆಗಳ ಮುಖಾಂತರ ಅವರು ನೀತಿ ಹೇಳ್ಕೊಂಡ್ ಬಂದಿದ್ದಾರೆ.
ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ.
ಒಂದು ಒಂದು ನಿದಂತ ಒಂದು ನಿದರ್ಶನ ಹೇಳ್ತೀನಿ.
ಹೇಳ್ತಾ ಇದ್ದಾರೆ ಸರ್ ಅಷ್ಟೇ.
ಒಬ್ರು ಒಬ್ರು ಋಷಿಗಳು, ಒಂದ್ ನಿಮಿಷ, ಒಬ್ಬ ಋಷಿ ಋಷಿ ಮುನಿ ಕುತ್ಕೊಂಡು, ಸರ್ ಒಂದೇ ಒಂದ್ ನಿಮಿಷ ಸರ್ ಕೇಳಿ
ಆದ್ರೆ ಯಾವುದು ಕೂಡ ಇದಕ್ಕೆ ಅಪ್ಲೈ ಆಗ್ತಾ ಇಲ್ಲ, ಯಾವುದು ಕೂಡ ಅನ್ವಯ ಆಗ್ತಾ ಇಲ್ಲ. ಇದೆ ಋಷಿ ಮುನಿಗಳನ್ನೇ ಹಿಡ್ಕೊಂಡು, ಧರ್ಮಗುರುಗಳನ್ನೇ ಹಿಡ್ಕೊಂಡು, ಹಿರಿಯರೇ ಹಿಡ್ಕೊಂಡು, ಕಿರಿಯರು ಎಲ್ಲರೂ ಹೇಳಿದ್ರು ಕೂಡ ಯಾವುದು
ವೀರೇಶ್ ಸರ್,
ಸರ್ ಸರ್
ಕೂಡ ಇದು ಅನ್ವಯ
ಅಂದ್ರೆ ಮಾಡೋರು
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಆಗ್ತಾ ಇಲ್ಲ.
ಸರ್
ಮಾಡ್ತಾರೆ, ಯಾರು ಮಾತೇ ಕೇಳ್ತಾ ಇಲ್ಲ ಅಂತ
ಇಲ್ಲ ಇಲ್ಲ
ಮಾತ್ ಕೇಳ್ತಲ್ಲ, ಈ ಕಡೆ ಹೇಳ್ತಾರ, ಈ
ಸರ್ ಅದನ್ನ ಬಿಟ್ಟು ನಮ್ಮ
ಇರಿ ಇರಿ ಒಂದ್
ಕಡೆ
ಪಾಯಿಂಟ್ಗೆ ಈಗ
ನಿಮಿಷ ಒಂದ್
ಹೋಗ್ತಾರ ಅಷ್ಟೇ.
ನೋಡೋಣ.
ನಿಮಿಷ ನಾನು ಹೇಳ್ತೀನಿ.
ಆನ್ಸರ್ ಆನ್ಸರ್ ಮಾಡ್ರಿ ಸರ್, ಆನ್ಸರ್ ಮಾಡ್ರಿ.
ಇದಕ್ಕೆ ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಋಷಿ ಮನೆ ಕುತ್ಕೊಂಡು ತಪಸ್ ಮಾಡ್ತಾ ಇರ್ತಾರೆ, ಗೊತ್ತಾಯ್ತಾ? ಒಂದು ತಾಯಿ ಮಗ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಮ್ಮ ಹೇಳ್ತಾರೆ ಮಗುಗೆ, ನೋಡಪ್ಪ ಇವರು ಋಷಿ ಮುನಿ ಗುರುಗಳು ಇವರು, ನಿಮ್ ಪ್ರಕಾರ ಧರ್ಮಗುರುಗಳು ಅನ್ಕೊಳ್ಳೋಣ, ಇವ್ರಿಗೆ ತುಂಬಾ ಜ್ಞಾನ ಇರುತ್ತೆ ಅಂತ. ಅವಾಗ ಆ ಹುಡ್ಗನ್ಗೆ ಒಂದು ಕುತೂಹಲ ಆಗುತ್ತೆ, ಹೌದಾ ನೋಡೋಣ ಒಂದು ಪರೀಕ್ಷೆ ಮಾಡ್ಬೇಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬರ್ತಾರೆ. ಅವ್ರ ಅಮ್ಮ ನಮಸ್ತೆ ಮಾಡ್ತಾರೆ. ಯೂಶುವಲ್ ಎಲ್ಲ ಮಾಡ್ತೀವಲ್ಲ ನಾವು, ನಮ್ಮ ಸಂಸ್ಕೃತಿಯಲ್ಲಿ ಆ ಥರದೊಂದಿದೆ. ಆಮೇಲೆ ಅವನು ನೋಡೋಣ ಅಂದ್ಬಿಟ್ಟು ಸಡನ್ ಆಗಿ ಪಕ್ಕದಲ್ಲಿ ಒಂದು ಚಿಟ್ಟೆ ಇರುತ್ತೆ, ಆ ಚಿಟ್ಟೆನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಹಿಂದೆ ಕೈ ಹಿಂದಕ್ಕೆ ಇಟ್ಕೊಂಡ್ಬಿಟ್ಟು ಗುರು ಹತ್ರ ಹೋಗ್ಬಿಟ್ಟು, ಆ ಗುರುಗಳೇ ನಮಸ್ತೆ, ನಮ್ಮ ಅಮ್ಮ ಹೇಳಿದ್ರು ನಿಮ್ಗೆ ತುಂಬಾ ಜ್ಞಾನ ಇದೆಯಂತೆ, ಆ ನನ್ಗೊಂದು ಡೌಟ್ ಇದೆ, ಒಂದು ಪ್ರಶ್ನೆ ಇದೆ, ನನ್ನ ಕೈಯಲ್ಲಿ ಏನಿದೆ ಹೇಳ್ತೀರಾ ಅಂತ ಕೇಳ್ತಾನೆ ಹುಡುಗ. ಅವ್ರು ಹೇಳ್ತಾರೆ ನಿನ್ನ ಕೈಯಲ್ಲಿ ಚಿಟ್ಟೆ ಇದೆ. ಅವನಿಗೆ ಜ್ಞಾನೋದಯ, ಓ ಗುರುಗಳಿಗೆ ತುಂಬಾ ಜ್ಞಾನ ಇದೆ ಅಪ್ಪ, ಗ್ರೇಟ್ ಅಂತ ಅಂದ್ಕೊಂಡು ಎರಡನೇ ಪ್ರಶ್ನೆ ಕೇಳ್ತಾನೆ, ಹಾಗಾದ್ರೆ ಹೇಳಿ ಗುರುಗಳೇ, ಈ ಚಿಟ್ಟೆ ಬದುಕಿದ್ಯಾ ಸತ್ತಿದ್ಯಾ? ಗುರುಗಳೇನ್ ಮಾಡ್ಬೇಕು? ಗುರುಗಳೇನಾದ್ರೂ ಸತ್ತೋಗಿದೆ ಅಂದ್ರೆ ಬಿಟ್ಬಿಡ್ತಾನೆ, ಗುರುಗಳೇನಾದ್ರೂ ಬದುಕಿದೆ ಅಂತಂದ್ರೆ ಅವನು ಅದನ್ನ ಸಾಯಿಸ್ಬಿಡ್ತಾನೆ. ಗುರುಗಳು ಒಂದೇ ಮಾತು ಹೇಳ್ತಾರೆ, ಇದು ನೇರವಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಇದು. ಗುರುಗಳು ಒಂದೇ ಮಾತು ಹೇಳ್ತಾರೆ, ಅದರ ಜೀವ ನಿನ್ನ ಕೈಲಿದೆ ಮಗು.
ಇನ್ನ
ಗುರುಗಳು ಹೇಳ್ತಾವ್ರೆ, ಧರ್ಮಗುರುಗಳು ಕೇಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಧರ್ಮಗುರುಗಳು ಕಾನೂನು ಮಾಡೋಕ್ಕಾಗಲ್ಲ, ಹೇಳ್ಬೋದು. ಅದೇ ರೀತಿ ಶಾಲೆಗಳಲ್ಲಿ ಶಿಕ್ಷಕರಾಗಿರ್ಬೋದು, ಟೀಚರ್ಸ್ ಹೇಳಿ, ಬುದ್ಧಿವಾದ ಹೇಳ್ತಾರೆ, ಪೇರೆಂಟ್ಸ್ ಹೇಳ್ತಾರೆ, ಈ ಥರ ಇರಿ ಈ ಥರ ಇರಿ ಅಂತ ಹೇಳ್ತಾರೆ. ಬಟ್ ಕೇಳೋದು ಬಿಡೋದು ಯಾರಿಗೆ ಬಿಟ್ಟಿದ್ದು? ನೀವು ಬಿಟ್ಟಿದ್ದು. ಅದಕ್ಕೆ ಅದರದೇ ಆದಂಥ ಕಾರಣಗಳು, ಸನ್ನಿವೇಶಗಳು, ಪರಿಸರಗಳು ನಿರ್ಮಾಣ ಆಗುತ್ತೆ. ಇದಕ್ಕೆ ಮೂಲ ಕಾರಣ ಸಾಮಾಜಿಕ ಬದಲಾವಣೆ, ಸೋಷಿಯಲ್ ಚೇಂಜ್ ಅಂತ ಏನು ಕರಿತೀವಿ. ಇವತ್ತು ನಾವು ಉಡುಗೆ ತೊಡುಗೆ ಬಗ್ಗೆ ಮಾತಾಡ್ತಾ ಇರಬಹುದು, ಬರೀ ಅದು ಒಂದೇ ಬದಲಾವಣೆ ಆಗ್ತಾ ಇಲ್ಲ, ನಮ್ಮ ಜೀವನದ ಶೈಲಿ, ಇಡೀ ಜೀವನದ ಶೈಲಿ ಬದಲಾವಣೆ ಆಗ್ತಾ ಇದೆ. ನಾವು ಆಹಾರ ಕ್ರಮ ಆಗಿರ್ಬೋದು, ನಾವು ಮನೆ ಕಟ್ಟೋ ರೀತಿ ಆಗಿರ್ಬೋದು, ನಾವು ಮನೆಗಳು ಯಾವ ಥರ ಮನೆಗಳಲ್ಲಿ ಇದೀವಿ ಇವತ್ತು, ಯಾವ ಥರ ಬಟ್ಟೆ ಹಾಕ್ಕೊಳ್ತಾ ಇದೀವಿ, ಎಲ್ಲಾನು ಬದಲಾವಣೆ ಆಗ್ತಾ ಇದೆ. ಅದರಿಂದ ಈ ಆಧುನಿಕ ಉಡುಗೆಗಳು ನಾವು ದೂರುವಂತಹ ಪ್ರಸ್ತಾಪ ಇಲ್ಲಿ ಬರಲ್ಲ ಅನ್ನೋದು ನನ್ನ ಮನೋಭಾವ.
ಒಂದು ನಿಮಿಷ.
ಹೌದು, ಒಂದು ಒಳ್ಳೆ ಪ್ರಶ್ನೆಯನ್ನೇ ಹಾಕಿದ್ದಾರೆ. ಅದನ್ನ ನೇರವಾಗಿ ನಾವು ತೀರ್ಥ ಪ್ರಸಾದ ಹತ್ರ ಹೋಗ್ತಾ ಇದ್ದೀನಿ. ಆ ಧರ್ಮಗುರುಗಳೇ ಆಗ್ಲಿ, ಸರ್ಕಾರವೇ ಆಗ್ಲಿ, ಸಂಸ್ಕೃತಿ ಇಲಾಖೆಗಳಾಗ್ಲಿ, ಅವ್ರು ಹೇಳುವಷ್ಟು ಹೇಳ್ತಿದ್ದಾರೆ, ಮಾಡುವಷ್ಟು ಮಾಡ್ತಿದ್ದಾರೆ. ಇವರು ಸಿನಿಮಾ ನಟರಾಗಿ ಸಂಬಂಧಪಟ್ಟದ್ರಿಂದ ಅವ್ರಿಗೆ ನೇರವಾಗಿ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಸೆನ್ಸಾರ್ ಮಂಡಳಿ ಅಂತ ಒಂದಿದೆ.
ಹೌದು
ಎಷ್ಟೋ ಮೂವಿಗಳು ಏನಾಗ್ತಾ ಇದೆ, ಸೆನ್ಸಾರ್ ಮಂಡಳಿ ಹೊರತಾಗಿ ತುಂಡುಡುಗೆ ಬಟ್ಟೆಗಳನ್ನು ಪ್ರದರ್ಶನ ಮಾಡಿ ಒಂದು ಹಾಡಿನ ಮೂಲಕನೋ ಅಥವಾ ಇನ್ಯಾವುದೋ ಅತ್ಯಾಚಾರ ಮೂಲಕನೋ ವೈಭವೀಕರಿಸಿ ಮುಂದೆ ಹೋಗ್ತಾ ಇದೆ.
ಹೌದು,
ಅಲ್ಲಿ ಏನು ನಿಮ್ಮ ಉತ್ತರ ಏನು ಅದಕ್ಕೆ?
ಸೆನ್ಸಾರ್ ಮಂಡಳಿಯವ್ರದ್ದು ಒಂದು ಹೇಳ್ತೀನಿ ಸರ್. ಅಲ್ಲಿ ಸೆನ್ಸಾರ್ ಮಂಡಳಿಯಲ್ಲಿ ಮೂರು ಥರ ಸರ್ಟಿಫಿಕೇಟ್ ಇರುತ್ತೆ. ಒಂದು ಎ, ಇನ್ನೊಂದು ಯು, ಇನ್ನೊಂದು ಎ ಯು. ಎ ಅಂದ್ರೆ ಅಡಲ್ಟ್ಸು, you ಅಂತಂದ್ರೆ ಫ್ಯಾಮಿಲಿಗಳೆಲ್ಲ ನೋಡ್ತಕ್ಕಂಥದ್ದು, ಎ ಯು ಅಂತಂದ್ರೆ ಇಬ್ಬರೂ ನೋಡ್ತಕ್ಕಂಥದ್ದು. ಸೊ ಈ ಥರ ಒಂದು ಅಲ್ಲಿ ಕಾನೂನಿದೆ. ಅದು ಇವಾಗ್ಲಿಂದಲ್ಲ, ಆ ಸಿನಿಮಾ ಬೋರ್ಡಿಂದ ಸೆಂಟ್ರಲಿಂದನೂ ಕೂಡ ಆ ಥರ ಇದೆ. ಅಲ್ಲಿ ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದ್ರೆ, ಅವರು ರಕ್ತಪಾತ, ಉಡುಗೆ ತೊಡುಗೆ ಅದು ಚೆನ್ನಾಗಿರ್ಲಿಲ್ಲ ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ, ಫಸ್ಟಿಗೆ ವಾರ್ನಿಂಗ್ ಕೊಡ್ತಾರೆ ಅವರು. ಏನಂತಂದು, ನೀನ್ ಇದನ್ನ ಎಡಿಟ್ ಮಾಡ್ಕೊಂಡ್ ಬಾ ಅಂತಂದು, ಇದನ್ನ ಕಟ್ ಮಾಡ್ಕೊಂಡ್ ಬಾ, ಇಲ್ಲ ಅಂದ್ರೆ ನಾವು ಈ ತರ ಸರ್ಟಿಫಿಕೇಟ್ ಕೊಡ್ತೀವಿ, ನಿನಗೆ ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಡ್ವಾನ್ಸ್ ಆಗಿ ಹೇಳಿರ್ತಾರೆ. ಆದ್ರೂ ಕೇಳಿಲ್ಲ, ನಮ್ಗೆ ಇರ್ಲಿ ಸರ್ ಅಂತಂದಾಗ, ನಮ್ಗೆ ನೀವು ಅದನ್ನೇ ಕೊಟ್ಟರು ಪರವಾಗಿಲ್ಲ ಅಂತಂದಾಗ ಆವಾಗಲೇ ಎ ಸರ್ಟಿಫಿಕೇಟ್ ಕೊಡ್ತಾರೆ ಅವ್ರು ರಿಲೀಸ್ ಮಟ್ಟಿಗೆ.
ಎ ಸರ್ಟಿಫಿಕೇಟ್ ಕೊಡ್ತಾರೆ. ಎಷ್ಟು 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 ಜನಕ್ಕೆ ಸಿನಿಮಾ ಥಿಯೇಟರ್ ಅವರು ಒಳಗ್ ಬಿಡೋದಿಲ್ಲ, ಎಷ್ಟು ಜನಕ್ಕೆ ಸಿನಿಮಾ ಥಿಯೇಟರ್ ಕಂಡು ಅಂದ್ರೆ ಏ ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ನಂತರದಲ್ಲಿ ಅಂದ್ರೆ ಒಂದು ಒಂದು ಆ ಕಾಲೇಜ್ ಹುಡುಗ ಬಿದ್ರು ಕೂಡ ಟಿಕೆಟ್ ಕೊಡ್ತಾರೆ, ಒಂದು ಹೈಸ್ಕೂಲ್ ಹೋದ ಹುಡುಗ ಕೊಡೋ ಕೂಡ ಟಿಕೆಟ್ ಕೊಡ್ತಾರೆ.
ಹದಿನೆಂಟು ವರ್ಷಕ್ಕಿಂತ ಮೇ ನಂತರದಲ್ಲಿ
ಅಲ್ಲಿ ಅಲ್ಲಿ ಏನ್ ಸಫಲತೆ ಆಯ್ತು? ಸರ್ಕಾರ ಏನು ಗಮನ ಹರಿಸ್ತಾ ಇದೆ ಆ ವಿಷಯದಲ್ಲಿ?
ಸರ್ ಅದೇ ಸರ್, ಕಾನೂನು ಮತ್ತೆ ನಮ್ಮ ಇದು ಕೂಡ ಸಡಿಲಿಕೆ ಇರೋದ್ರಿಂದನೇ ಮುಂಚೆ ಬಿಡ್ತಾ ಇರ್ಲಿಲ್ಲ. ನಾವು ಚಿಕ್ಕ ವಯಸ್ಸಿದ್ದಾಗ ಅದೇನಾದ್ರೂ ಒಂದು ಎ ಅಂತ ಇತ್ತು ಅಂದ್ರೆ ಹೀರೋ, ಒಳ್ಳೆ ಹೀರೋನೇ ಆಗಿದ್ರು ಕೂಡ ಗೇಟ್ ಇಂದಾನೆ ಕೂಡ ಅವಾಗ ಇದು ಮಾಡ್ತಾ ಇದ್ರು. ಇತ್ತೀಚೆಗೆ ಬಿಸ್ನೆಸ್ ಅಲ್ಲಿ ಒಬ್ರಿಗೊಬ್ರು ಪೈಪೋಟಿ ಹೆಚ್ಚಾಗಿರೋದ್ರಿಂದ ನೋಡಿ, ಈಗ ನಾವು ಸಿನಿಮಾದೇ ನಾವು ಒಂದು ತಗೊಳ್ಳೋಣ ಎಕ್ಸಾಂಪಲ್. ಈಗ ಹತ್ತು ವರ್ಷದ ಹಿಂದೆ ಯಾರಿಗಾದ್ರೂ ಒಬ್ರಿಗಾದ್ರೂ ಒಂದು ದಿವಸಕ್ಕೆ ಎಷ್ಟು ಕೋಟಿ ಬಂತು, ಎಷ್ಟು ಲಕ್ಷ ಬಂತು ಅನ್ನೋ ಯಾರಿಗಾದ್ರೂ ಒಂದು ಕಾನ್ಸೆಪ್ಟ್ ಇತ್ತ ಮೈಂಡಲ್ಲಿ? ಎಷ್ಟು ಡೇಸ್ ಓಡ್ತು, ಐವತ್ತು day, hundred fifty days, hundred days ಅಷ್ಟು ಮಾತ್ರ ಮೈಂಡ್ ಇತ್ತು. ಇವಾಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ದುಡ್ಡನ್ನ ಆಟೋಮೆಟಿಕ್ಲಿ ಹೇಳ್ತಾ ಇದಾರೆ, ಇಷ್ಟು ಕೋಟಿ ಬಂತು ಒಂದು ದಿವಸಕ್ಕೆ, ಅವ್ನು ಇವನ್ ಸೈಡ್ ಹೊಡೆದ, ಇವನ್ ಅವ್ನ್ ಸೈಡ್ ಹೊಡೆದ, ಅದಕ್ಕೆ ಏನ್ ಮಸಾಲ ತುಂಬಬೇಕು, ಏನ್ ಮಾಡ್ಬೇಕು ಅಂತಂದು ಇಂಡೈರೆಕ್ಟ್ ಆಗಿ ಡೈರೆಕ್ಟರ್ಗಳಿಗೆ, ನಿರ್ದೇಶಕರುಗಳಿಗೆ, ಹೊಸ ಹೊಸ ಪ್ರೊಡ್ಯೂಸರ್ಗಳಿಗೆ ಇವರು ದಾರಿ ಮಾಡ್ಕೊಡ್ತಾ ಇದ್ದಾರೆ. ಅದನ್ನ ಒಂದು ಟೈಮಲ್ಲಿ ಬರ್ತಾ ಇತ್ತು. ಒಂದು ಟೈಮ್ನಲ್ಲಿ ಇದು ಸೆನ್ಸಾರ್ ಮಂಡಳಿ ಮತ್ತೆ ಸಾಂಸ್ಕೃತಿಕ ಇಲಾಖೆಯದವರು ವರ್ಷಕ್ಕೆ ಇಷ್ಟು ಚಿತ್ರಗಳನ್ನ ನಾವು ಅವಾರ್ಡ್ ಸಿನಿಮಾಗಳು ಅಥವಾ ಪೌರಾಣಿಕ ಮೈಥಾಲಜಿ ಅಂತಂದು ಅವರೇ ಪ್ರೊಡ್ಯೂಸ್ ಮಾಡ್ತಿದ್ರು, ರಿಲೀಸ್ ಮಾಡ್ತಾ ಇದ್ರು.
ಮಾಡ್ಬೇಕು
ಇವಾಗ ಹೆಂಗಾಗಿದೆ ಅಂದ್ರೆ ಫುಲ್ ಕಮರ್ಷಿಯಲ್. ಏನು ಮಾಡೋದು ಅಂತಂದ್ರೆ ಏನ್ ಬೇಕಾದ್ರೂ ತುರುಕ್ರಿ, ಏನ್ ಬೇಕಾದ್ರೂ ಮಾಡ್ರಿ, ನಮ್ಗೆ ಕೊಡ್ರಿ, ಒಟ್ನಲ್ಲಿ ಮಾಡ್ರಿ.
ಮಾಡ್ರಿ
ಅಲ್ಲ, ಆಧುನಿಕ ಉಡುಗೆ ತೊಡುಗೆಗಳು ಅಸಹ್ಯವಾಗಿವೆ ಅಂತಂದು ವಾದ ಮಾಡ್ತೀರಾ, ಆದ್ರೆ ನಿಮ್ಮ ಸಿನಿಮಾ ರಂಗದಲ್ಲಿ ಆಧುನಿಕ ಉಡುಗೆ ತೊಡುಗೆಗಳನ್ನು ಬಿಟ್ಟು ಸಿನಿಮಾ ರಿಲೀಸ್
ಹೌದು, ಬಿಸ್ನೆಸ್
ಪ್ರದರ್ಶನ. ಹ್ಮ್.
ಮಾಡ್ತೀರಾ, ಇದು ಯಾವ ನ್ಯಾಯ?
ಸರ್. ಇವಾಗ ಒಂದು ವಿಚಾರ ಹೇಳ್ತೀನಿ, ಅದು ಸಿನಿಮಾ ಲೋಕ. ನಾವು ಡೈರೆಕ್ಟ್ ಆಗಿ ಹೊರಗಿನ ಪ್ರಪಂಚದಲ್ಲಿ ನಾವು ವಿಭಿನ್ನವಾದ ಹೋಗಲ್ಲ. ಅಲ್ಲಿ ನಾಟಕನೇ ಆಗಿರ್ಬೋದು, ಸಿನಿಮಾನೇ ಆಗಿರ್ಬೋದು, ಅಲ್ಲಿ ಕುತ್ಕೊಂತೀವಿ, ಅಲ್ಲೊಂದು ಸ್ಕ್ರೀನ್ ಇರುತ್ತೆ, ಆ ಸ್ಕ್ರೀನ್ ಅಲ್ಲಿ ನಾವು ನೋಡ್ತೀವಿ, ಕಾಲ್ಪನಿಕ ಅದೇನಾದ್ರೂ ಆಗಿರ್ಬೋದು. ಆದ್ರೆ ಅದನ್ನೇ ಈಗ ನಾವು ಚೆನ್ನಾಗಿರೋ ಫಿಲಮ್ ಆದ್ರೆ ಬಂದ್ಬಿಟ್ಟು ಸ್ಟೋರಿ ಎಲ್ಲ ಹೇಳ್ತೀವಿ, ಓಕೆನಾ?
ಹೌದು ಹೌದು
ಅದೇ ಚೆನ್ನಾಗಿಲ್ದಿರೋ ಫಿಲಮ್ ಅಂತಂದ್ರೆ ಅದನ್ನೆಲ್ಲ ನಾವು ಬಣ್ಣಿಸಿ ಹೇಳಕ್ಕಾಗತ್ತಾ? ಆಗಲ್ಲ. ಅದನ್ನೇನ್ ಮಾಡ್ತೀವಿ, ನಾವೇ ಸೈಲೆಂಟ್ ಆಗಿ ನೋಡಿರ್ತೀವಿ, ಸುಮ್ಮನೆ ಇದ್ದು ಬಿಡ್ತೀವಿ. ಅದು ಎಂಥ ಸಿನಿಮಾ ಅಂತಲೂ ನಿಮಗೆ ಗೊತ್ತು, ಯಾವ ಸಿನಿಮಾನ ನಾವು ಹೇಳ್ತೀವಿ, ಯಾವ ಸಿನಿಮಾನ ನಾವು ಹೇಳ್ಬಾರ್ದು. ಆದರೆ ಇದರಿಂದ ಇತ್ತೀಚೆಗೆ ನಡೀತಕ್ಕಂಥ ಘಟನೆಗಳು ಏನಿದೆಯಪ್ಪ ಅಂತಂದ್ರೆ, ವಯಸ್ಕರಿಗೆ ಯಾವ ತರಹದ ಬಟ್ಟೆಗಳ ಸಿನಿಮಾ ಇದನ್ನ ಮಾಡಬೇಕು ಅಥವಾ ಚಿಕ್ಕ ಮಕ್ಕಳಿಗೆ ಯಾವ ತರ ಸಿನಿಮಾಗಳನ್ನ ತೋರಿಸ್ಬೇಕು ಅನ್ನೋದು ಇವತ್ತೆಲ್ಲ ಇಲ್ಲ. ಯಾಕಂದ್ರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ. ಬೇಡ ಅಂತಂದ್ರೂ ಆ ಥರ ಬಟ್ಟೆಗಳು ಇರೋದನ್ನ ಹಾಗೆ ಅಡ್ವರ್ಟೈಸ್ಮೆಂಟ್ಗಳು ಪಾಪದಲ್ಲಿ ಪಟ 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 ಇಂಟರ್ನೆಟ್ ಆನ್ ಮಾಡಿದ್ರೆ ಸಾಕು ಹೊಡಿತವೆ.
ಹೌದು
ಇದರಿಂದ ಏನಾಗುತ್ತೆ, ನಮ್ಮ ಮನಸ್ಸಿನ ಮೇಲೆ, ಮಕ್ಕಳ ಮನಸ್ಸಿನ ಮೇಲೆ ಆ ವಯಸ್ಸಲ್ಲೇ ಪರಿಣಾಮ ಬೀರುತ್ತೆ.
ವಿಕಾರ ಆಯ್ತು.
ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಭಾರತ ದೇಶದಲ್ಲಿ ಪ್ರತಿ ಹತ್ತು ನಿಮಿಷಕ್ಕೆ ಒಂದು ರೇಪ್ ಆಗುತ್ತೆ, ಹತ್ತು ನಿಮಿಷಕ್ಕೆ ಒಂದು ರೇಪ್ ಆಗುತ್ತೆ. ಅದರಲ್ಲಿ ಯಾವ ವಯಸ್ಸಿನ ಮಕ್ಕಳು ಅಂತಂದ್ರೆ ಹದಿನಾಲ್ಕರಿಂದ ಹದಿನಾರು ವಯಸ್ಸಿನ ಈ ಮಕ್ಕಳದ್ದು ರೇಪ್ ಆಗುತ್ತೆ. ಯಾಕೆ ರೇಪ್ ಆಗುತ್ತೆ ಅಂತಂದ್ರೆ, ಈ ಕೆಲವೊಂದು ಆಂಗ್ಲ ಮಾಧ್ಯಮ ಶಾಲೆಗಳ ಸ್ಕರ್ಟ್ಗಳನ್ನ, ಹೆಣ್ಮಕ್ಳ ಸ್ಕರ್ಟ್ಗಳನ್ನ ನೀವೆಲ್ಲರೂ ತುಂಬಾ ಡೀಪಾಗಿ ಅಬ್ಸರ್ವ್ ಮಾಡ್ರಿ, ಇಷ್ಟೇ ಇರ್ತವೆ ಸರ್.
ಹೌದು
ಟೈಟ್ ಶರ್ಟ್ಗಳು ಹೆಣ್ಮಕ್ಳದು, ಗಂಡು ಮಕ್ಳದು ಅಷ್ಟೇ ಫುಲ್ಲು ಟೈಟ್ ಇಟ್ಬಿಡ್ತಾರೆ. ಅವು ಕಾಲನ್ನು ಇದನ್ನ ಮಾಡಕ್ ಬರಲ್ಲ, ಕುತ್ತಿಗೆಗೂ ಅಷ್ಟೇ ಟೈಟ್ ಹಾಕ್ಬಿಟ್ಟು ಹಿಂಗೆ ಎಳೆದು ಬಿಟ್ಟಿರ್ತಾರೆ. ಇದು ಸನ್ನಿವೇಶಗಳು ಕೂಡ ನಮಗೆ ಕಂಡು ಬಂದಿದೆ. ಹಾಗಾತಂತಂದ್ರೆ ನಮ್ಮ ಸರ್ಕಾರಗಳು ಇದಕ್ಕೆ ಏನು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು.
ಎಸ್
ಪ್ರತಿ ಈಗ ಹತ್ತು ನಿಮಿಷ ಆಗ್ತಿದ್ದಂಗೆ ನಾವಿಲ್ಲಿ ಮಾತಾಡ್ತಿರ್ತೀವಿ, ಒಂದು ಒನ್ ಅವರೇ ಒನ್ ಅವರಲ್ಲಿ ನಾವು ಆಲ್ರೆಡಿ ಆರು ರೇಪ್ ಆಗೋಗಿರುತ್ತೆ.
ಹೌದು
ಸೊ ಇದನ್ನೆಲ್ಲ ತಡೆಗಟ್ಟಲಿಕ್ಕೆ ನಮ್ಮ ಸರ್ಕಾರ ಇವಾಗ ಫೋಸ್ಕೋ ಅಂತ ತಂತು. ಎಷ್ಟೋ ದಿನ ಆದ್ಮೇಲೆ ಕಂಟಿನ್ಯೂ ಆಗ್ತಾ ಇದ್ವು.
ಎಸ್
ಬರೀ ನಾಲ್ಕು ವರ್ಷದ ಹುಡುಗಿಯಿಂದ ಮಕ್ಕಳಿಂದ ಹಿಡ್ಕೊಂಡು ಹದಿನಾಲ್ಕು ಹದಿನಾರರಿಂದ ಸುಮಾರು ಆಗ್ತಾ ಇದಾವೆ. ವಯಸ್ಕರಂತೂ ಕಡಿಮೆ, ಅಂದ್ರೆ ಅಬೌವ್ ತರ್ಟಿ ಮೇಲೆ ಈ ತರ ಕಡಿಮೆ ಆಗ್ತಾ ಇದಾವೆ. ಸೊ ಇದರಲ್ಲಿ ಈ ವಯಸ್ಸಿನ ಮಕ್ಕಳೇ ಜಾಸ್ತಿ ಏನಕ್ಕೆ ಆಗ್ತಾ ಇದಾವೆ? ಇದಕ್ಕೆ ಮೂಲ ಕಾರಣ ಏನು? ಪಾಶ್ಚಾತ್ಯ ಉಡುಗೆಗಳನ್ನ ನೋಡ್ತಾರೆ ನಡರಸದಲ್ಲಿ, ಅದನ್ನ ಸೀದಾ ಏನ್ ಮಾಡ್ತಾರೆ, ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂತಾರೆ. ಇದಕ್ಕೆ ಅಟ್ರಾಕ್ಷನ್ ಆಗೋ ತರ ನಾ ಅಟ್ರಾಕ್ಷನ್ ಆಗೋ ತರ ನಮ್ಮ ಒಂದು ಆ ಕೆಲವೊಂದು ಆ ಸಂಸ್ಥೆಗಳ ಅಂದ್ರೆ ಶಿಕ್ಷಣ ಸಂಸ್ಥೆಗಳ ಉಡುಗೆ ತೊಡುಗೆಗಳು ಇದಕ್ಕೆ ಮೇನ್ ಕಾರಣ. ಇದನ್ನ ತಡೆಗಟ್ಟಬೇಕು. ಆ ತಡೆಗಟ್ಟೋದಕ್ಕೆ ಸರ್ಕಾರಗಳು ಇವತ್ತಿನವರೆಗೂ ಹೋದ್ರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಯಾವುದೇ ಇಂಥ ವಿಚಾರ ಮಾಡಿಲ್ಲ. ಯಾಕಂದ್ರೆ ಲೈಸೆನ್ಸ್ ಕೊಟ್ಟು ಬಿಡ್ತಾರೆ, ಅವ್ರು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಸ್ಕೂಲ್ನವರು.
ಹ್ಮ್ ಹೌದು ಎಷ್ಟು
ಓಕೆ, ಇವಾಗ ಎಕ್ಸಾಂಪಲ್ ಸಾನಿಯಾ ಮಿರ್ಜಾ ಅವರು ಬ್ಯಾಡ್ಮಿಂಟನ್ ಆಡ್ತಿರ್ತಾರೆ. ಓಕೆ, ಅದನ್ನೇ ಅವರು ಇದನ್ನ ಟ್ರ್ಯಾಕ್ ಪ್ಯಾಂಟ್ಸ್ ಹಾಕೊಂಡು ಆಡ್ಸೋದಕ್ಕಾಗಲ್ವಾ?
ಹೌದು ಹೌದು
ಅದೇ ಕಂಫರ್ಟ್ ಬೇಕಾಗಿತ್ತಾ? ಎಕ್ಸಾಂಪಲ್ ನಾನೊಂದು ಹೇಳ್ತಾ ಇರೋದು.
ಅದನ್ನ ಅದನ್ನೆಲ್ಲ ಗಮನ ಹರಿಸ್ಬೇಕಿತ್ತು.
ಹೌದು.
ಹೌದು, ಅದನ್ನೆಲ್ಲ ಗಮನ ಹರಿಸ್ಬೇಕಿತ್ತು. ಸೊ ಅದನ್ನ ಯಾಕೆ ಹರಿಸ್ತಾ ಇಲ್ಲ?
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಇಲ್ಲಿ ಶಾಲೆ ಕಾಲೇಜುಗಳನ್ನ ತಗೊಂಬಂದ್ರಿ.
ಈಗ ಅವರು
ಇದಕ್ ಮುಂಚೆ ನೀವು ಸಿನಿಮಾ ಬಗ್ಗೆ ಮಾತಾಡಿದ್ರಿ. ಯಾಕೆ ನಾನು ಹೇಳ್ತಾ ಇದ್ದೀನಿ, ಸಿನಿಮಾಗಳೇ ಜನಗಳ ದಾರಿ ತಪ್ಪಿಸ್ತಾ ಇದಾವೆ.
ವಿಶೇಷವಾಗಿ ಯುವ ಜನತೆಯ ದಾರಿ ತಪ್ಪಿಸ್ತಾ ಇರೋದು ಈ ಸಿನಿಮಾಗಳೇ. ಅವರಲ್ಲಿ ಕಾಲ್ಪನಿಕವಾಗಿ ಮಾಡಿರ್ಬೋದು, ನಿಜ ಜೀವನದಲ್ಲಿ ಅವ್ರು ಅದನ್ನ ಮಾಡ್ದೇನೂ ಇರ್ಬೋದು. ಆದ್ರೆ ಅದು ನೋಡಿದಾಗ ಅದು ಎಷ್ಟು ಪ್ರಭಾವ ಬೀರ್ತವೆ ಜನಗಳ ಮೇಲೆ, ಮಕ್ಕಳಾಗಿರ್ಬೋದು ದೊಡ್ಡವರಾಗಿರ್ಬೋದು. ಒಂದು ರೀತಿಯಲ್ಲಿ ಸಿನಿಮಾಗಳೇ ಇದು ಜನಗಳ ಒಂದು ದಾರಿಯನ್ನು ತಪ್ಪಿಸ್ತಾ ಇದ್ದಾವೆ ಅನ್ನೋದು ನನ್ನ ವಾದ.
ಅದು ಒಂದು ಮಾತಾಯ್ತು. ಮತ್ತೆ ಇನ್ನೊಂದು ಮಾತು ಕೂಡ ಸೂಕ್ತವಾಗಿ ಅವ್ರು ಹೇಳಿದ್ರು. ಯಾಕಂದ್ರೆ ಇಂದಿನ ಆಧುನಿಕ ತೊಡುಗೆಗಳು ಹೇಗ್ ಬಂದಿದೆ ಅಂದ್ರೆ ಶಾಲಾ ಸಮವಸ್ತ್ರದ ಮೇಲೂ ಕೂಡ ಬಂದ್ಬಿಟ್ಟಿದೆ, ಅದರಲ್ಲಿ ಪ್ರಭಾವ ಬೀರಿದೆ.
ಪ್ರಭಾವ ಬೀರಿದೆ ಅವರ ಆಲ್ರೆಡಿ ಬೀರಿದೆ.
ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅಂತಂದ್ರೆ ಎಷ್ಟೋ ಶೈಕ್ಷಣಿಕ ಖಾಸಗಿ ಶೈಕ್ಷಣಿಕ ಶಾಲೆಗಳಲ್ಲಿ ಆ ಮಂಡಿಯ ಮೇಲೆ ಬಂದಿರತಕ್ಕಂಥ ಎಷ್ಟೋ ಸ್ಕರ್ಟ್ಗಳನ್ನು
ಎಸ್, ಸ್ಕರ್ಟ್ಗಳು.
ಹೌದು
ನೋಡ್ತೀವಿ. ಅದಕ್ಕೆ ಸಾಕಷ್ಟು ಎಕ್ಸಾಂಪಲ್ಸ್ ಅನ್ನ ಕೊಟ್ಟರು. ಹದಿನಾರರಿಂದ ಹದಿನೆಂಟು ವರ್ಷದ ಯಾಕೆ ಇಷ್ಟೊಂದು ಆಗ್ತಾ ಇದೆ ಹಿಂಸೆ, ಅತ್ಯಾಚಾರ ಇವೆಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ ಆ ಒಂದು ಯೂನಿಫಾರ್ಮು ಕೂಡ ಕಾರಣ. ಸರ್ಕಾರ ಏನ್ ಮಾಡ್ತಾ ಇದೆ ಹಾಗಿದ್ರೆ ಮಂಡಿ ಕಾಣುವಷ್ಟು ಸಮವಸ್ತ್ರಗಳನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಆಧುನಿಕ ಉಡುಗೆ ತೊಡುಗೆಗಳ ಪ್ರಭಾವದಿಂದ ಅದನ್ನು ತಂದಿದೆ ಅಂದ್ರೆ ಅದು ಸರ್ಕಾರ ಏನ್ ಮಾಡ್ತಾ ಇದೆ? ಬರೀ ಸೆನ್ಸಾರ್ ಮಂಡಳಿ ಏನ್ ಮಾಡ್ತಾ ಇದೆ? ಸೆನ್ಸಾರ್ ಮಂಡಳಿ ಕೆಲವೊಂದು ವಿಷಯಗಳು ತಪ್ಪಿವೆ, ಇಲ್ಲ ಅಂತಂದಲ್ಲ. ಎಷ್ಟೋ ಸಿನಿಮಾಗಳಲ್ಲಿ ಆ ಸಿನಿಮಾದ ಪ್ರಭಾವ ಕೂಡ ಇರ್ಬೋದು ಈಗಿನ ಅತ್ಯಾಚಾರಕ್ಕೆ. ಬಟ್ ಆ ವಿಷಯಕ್ಕೆ ನೀವು ನಿಮ್ಮ ಪ್ರತಿಕ್ರಿಯೆ ಏನಿದೆ ಸಮವಸ್ತ್ರದ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ಖಂಡಿತ ಸರ್.
ಸರ್ ಸರ್ ನಾನು
ಇದಕ್ಕೆ ಒಂದು ಪ್ರತಿಭಾ ಒಂದೇ ಒಂದು ನಿಮಿಷ ಮ್ಯಾಮ್, ಒಂದು ಪ್ರತಿವಾದ ಇದೆ ನನಗೆ. ನೀವು ಅವ್ರು ಹೇಳಿದ್ರು, ತೀರ್ಥಪ್ರಸಾದ್ ಅವರು, ಪ್ರತಿ ಹತ್ತು ನಿಮಿಷಕ್ಕೆ ಒಂದು ರೇಪ್ ಆಗ್ತಾ ಇದೆ ಅಂತ ಹೇಳಿದ್ರು. ಒಂದು ಇವತ್ತು ಅದು ನಮ್ಗೆ ಗೊತ್ತಾಗ್ತಾ ಇದೆ. ಯಾಕೆ ಗೊತ್ತಾಗ್ತಾ ಇದೆ ಅಂತಂದ್ರೆ ಟೆಕ್ನಾಲಜಿ ತುಂಬಾ ಅಡ್ವಾನ್ಸ್ಮೆಂಟ್ ಆಗಿದೆ, ಮೀಡಿಯಾ ತುಂಬಾ ಪವರ್ಫುಲ್ ಆಗಿದೆ, ರಿಪೋರ್ಟ್ ಆಗ್ತಾ ಇದೆ. ಇದಕ್ಕೆ ಮುಂಚೆ ಏನು ನೀವು ಹೇಳ್ತಾ ಇದ್ದೀರಿ ಸಾಂಪ್ರದಾಯಿಕ ಬಟ್ಟೆ ಹಾಕೊಂಡಾಗ್ಲೂ ಕೂಡ ಅಷ್ಟೇ ಆಗ್ತಾ ಇದ್ವು, ಬಟ್ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಮೀಡಿಯಾ ಪವರ್ಫುಲ್ ಇರಲಿಲ್ಲ, ಅಡ್ವಾನ್ಸ್ಮೆಂಟ್ ಇರಲಿಲ್ಲ. ಇದಕ್ಕಿಂತ ಜಾಸ್ತಿ ಎಷ್ಟೋ ಕೇಸುಗಳು ಬೆಳಕಿಗೆ ಬರ್ದೆ ಬರ್ದೇನೆ ತೆರೆ ಹಿಂದೆ ಈ ಥರದ್ದು ಬೇಕಾದಷ್ಟಾಗಿ ಹೋಗಿದೆ. ಅದ್ರ ಬಗ್ಗೆ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ.
ಸರ್, ನೀವು media forward ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಅದು ನಿಮ್ಮ ತಪ್ಪು ಕಲ್ಪನೆ.
sir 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 ನಾನು ನಾನು ಸರ್ ನಂದು ನಂದು ಒಂದು ಪ್ರಶ್ನೆ ಇದೆ
ಮೀಡಿಯಾ ಫಾರ್ವರ್ಡ್
ಮೀಡಿಯಾ
sir.
ಇವಾಗಿದೆ, ಬಟ್
ಯಾವಾಗಿಂದನೂ ಕೂಡ ಫಾರ್ವರ್ಡ್ ಇದೆ, ಅದು
Sir sir Veeresh sir
ಅದನ್ನ ಅದನ್ನ
forward ಇದೆ,
sir
report ಆಗ್ತಾ ಇರಲಿಲ್ಲ. ನನ್ನ ನನ್ನ ಪಾಯಿಂಟ್ ಏನಂದ್ರೆ
ಫಾರ್ವರ್ಡ್ ಇದೆ, ಆದ್ರೆ ಅದು ಪ್ರಚಲಿತಕ್ಕೆ ಬಂದಿಲ್ಲ ಅಷ್ಟೇ.
sir ತಡ್ರಿ ಸರ್ ಸರ್ ತಡ್ರಿ ತಡ್ರಿ ಸರ್. ವೀರೇಶ್ ಸರ್, ನಾವೊಂದು ಮಾತು ಕೇಳ್ತಾ ಇದ್ದೇನೆ. ಕಾನೂನಿಂದ ಕಾನೂನಿಂದನೇ ಎಲ್ಲವನ್ನ ಸರಿಪಡಿಸೋಕ್ಕಾಗುತ್ತಾ?
ಖಂಡಿತ ಸಾಧ್ಯ ಇಲ್ಲ.
ಕಾನೂನಿಂದಲೇ ಎಲ್ಲ ಸರಿಪಡಿಸೋಕ್ಕಾಗುತ್ತಾ? ನೀವು
ಆಗುತ್ತಲ್ಲ ಮೇಡಮ್,
ನೀವು ಪ್ರತಿಯೊಂದಕ್ಕೂ ಗೌರ್ಮೆಂಟ್ನೇ ದೂರಕ್ಕಾಗಲ್ಲ
ಎಲ್ಲ ಮಾತಾಡ್ತಾ ಇದ್ದೀರಾ, ನೀವು ಸಿನಿಮಾದೊಳಗೆ ತೋರಿಸ್ತಾರೆ ಸಮವಸ್ತ್ರಗಳು ಹಿಂಗದಾವೆ, ಅದಕ್ಕಾಗಿ ಜನ ಕೆಡ್ತಾ ಇದ್ದಾರೆ, ಏನೇ ಅವಘಡಗಳಾದರೂ ಉಡುಗೆ ತೊಡುಗೆಗಳಿಂದಲೇ ಅಂತ ಹೇಳ್ತಾ ಇದ್ದೀರಿ.
ಆಗುತ್ತಲ್ಲ.
ಅದಕ್ಕೆ ಕಾನೂನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ ಸರ್ಕಾರ. ಹಾಗಾದ್ರೆ ಕಾನೂನಿಂದಲೇ ಎಲ್ಲವನ್ನ ಬದಲಾಯಿಸಕ್ಕೆ ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ
ಕಾನೂನಿಂದ ಎಲ್ಲವನ್ನ
ಸರ್.
ಸರ್.
ಬದಲಾವಣೆಯನ್ನ ಮಾಡ್ಲಿಕ್ಕೆ
ಕಾನೂನು ಸರ್ಕಾರ
ತಡ್ರಿ ತಡ್ರಿ,
ಆಗೋದಿಲ್ಲ ಅಂತ ನಾವು
ಮಾಡುತ್ತೆ
ಒಂದು ಒಂದು ನಿಮಿಷ
ಒಪ್ಕೊಳ್ಳೋಣ.
ಒಂದ್ ನಿಮಿಷ
ಸರ್,
ಒಂದು ನಿಮಿಷ
ಆದ್ರೆ
ಒಂದ್ ನಿಮಿಷ ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಒಂದು ನಿಮಿಷ ಒಂದು ನಿಮಿಷ ನಾ ಸರ್ ನಾ ಮಾತಾಡ್ತಾ ಇದ್ದೇನೆ ಸರ್.
ದುಬೈ ಸರ್ಕಾರ ಬೆಸ್ಟ್ ಎಕ್ಸಾಂಪಲ್, ಬೇರೆ ಏನು ಬೇಡ.
ನಾವು ಆ ಸರ್ಕಾರ ಈ ಸರ್ಕಾರದ ಉದಾಹರಣೆ ಕೊಡೋದು ಬೇಡ.
ಇಲ್ಲ ಸರ್, ಸರ್ಕಾರ ಕಾನೂನು
ಅಲ್ಲ, ನೀವು ಕಾನೂನು
ಸರ್ಕಾರದಿಂದ ಕಾನೂನು
ಮಾಡುತ್ತೆ.
ಹೇಳಿದ್ದಕ್ಕೆ ಮೇಡಮ್, ನೀವು ಕಾನೂನನ್ನು
ಒಂದ್ ನಿಮಿಷ
ಮಾಡುತ್ತೆ,
ಹೇಳಿದ್ದಕ್ಕೆ ಯಾವ
ಒಂದ್ ನಿಮಿಷ
ಕಾನೂನಿನಿಂದ ಏನನ್ನ ಬದಲಾಯಿಸಕ್ ಸರ್
ಕಾನೂನಾದ್ರೂ ಯಾವ್ದು
ಯಾವ
ಸರ್, ಒಂದೇ ನಿಮಿಷ.
ನಮ್ಗ್ ಗೊತ್ತಿಲ್ಲ. ಯಾವ
ಸರ್
ಸರ್ಕಾರ ಏನ್ ಮಾಡುತ್ತೆ?
ಕಾನೂನಾದ್ರೂ ಕಾನೂನು ಕಾನೂನೇ,
ಕಾನೂನು ಮಾಡುತ್ತೆ.
ಕಾನೂನಿನಿಂದಲೇ
ಕಾನೂನು ಪಾಲನೆ ಮಾಡೋರು ಯಾರು?
ಯಾವ ರಾಜ್ಯ ಮಾಡಿದ್ರು ಕೂಡ ಕಾನೂನೇ.
ಸರ್ ಈ ಉಡುಗೆ ತೊಡುಗೆಗಳಿಗಿಂತ ಮನಸ್ಸಿನ ವಿಕಾರಗಳನ್ನ ನಾವು ಬದಲಾಯಿಸಬೇಕಾಗಿದೆ.
ಖಂಡಿತ ಮನೋವಿಕಾರ.
ಲೈಂಗಿಕ ಶಿಕ್ಷಣ ಚೆನ್ನಾಗಿ ಕೊಡಬೇಕಾಗಿದೆ, ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಮಾಡಬೇಕಾಗಿದೆ.
ಇದು ಒಳ್ಳೆ ಪಾಯಿಂಟ್ ಹೇಳಿದ್ರು ಮೇಡಮ್
ಇದು ಇದು ಇದನ್ನ ನಾವು ಮುಂದಿಟ್ಕೊಂಡು ಮಾತಾಡ್ಬೇಕೇ
ಮೇಡಮ್ ಒಂದ್ ನಿಮಿಷ, ಲೈಂಗಿಕ ಶಿಕ್ಷಣ ಓಕೆ, ನಾವು
ಅಂದ್ರೆ
ಸರ್.
ವಿನಃ ಉಡುಗೆ
ಕೊಡೋಣ.
ಸರ್ಕಾರ
ಇವತ್ತು
ತೊಡುಗೆಗಳಿಂದಲೇ ಏನೂ ಸಾಧ್ಯ ಇಲ್ಲ ಅದು.
ಸರ್ಕಾರದ ನಿಯಮಗಳೇ ಆಗ್ಲಿ ಅಥವಾ ಸೆನ್ಸಾರ್ ಬೋರ್ಡಿನ ನಿಯಮಗಳೇ ಆಗ್ಲಿ, ನಾವು ನಿಯಮ ನಿಯಮ ತರನೇ ಹೋಗ್ತಾ ಇರತ್ತೆ. ಅದಕ್ಕಿಂತ ಹೆಚ್ಚಾಗಿ ನೈತಿಕ ಶಿಕ್ಷಣ, ಲೈಂಗಿಕ ಶಿಕ್ಷಣಗಳು ಕೊಡಬೇಕು ಅಂತಕ್ಕಂಥ ಮೇಡಮ್ನವರ ವಾದ ಆಗಿದೆ.
ಎಸ್, ಕೊಡಬೇಕು. ಇದು ಇದು ಶಾಲಾ
ಅದಕ್ಕೆ ನಿಮ್ಮ ಉತ್ತರ ಏನು?
ಒಂದ್ ನಿಮಿಷ, ಎಕ್ಸಾಂಪಲ್, ನಾವು ಫ್ಯಾಷನ್ಸ್ ಲೈಫ್ ಇಲ್ಲ ಅಂತಾರೆ.
ಕಾಲೇಜುಗಳಲ್ಲಿ ಬರಬೇಕು. ಅದನ್ನು ಬಿಟ್ಟು ನಾವು ಉಡುಗೆ ತೊಡುಗೆ ಬಗ್ಗೆ ಮಾತಾಡೋದು ಎಷ್ಟು ನಮಗೆ ಸೂಕ್ತ ಅಲ್ಲ ಅದು.
ಎಷ್ಟೋ ಜನ ತಮ್ಮನ್ನ ತಾವು ಪ್ರಪಂಚಕ್ಕೆ ವಿಶೇಷವಾಗಿ ವಿಶಿಷ್ಟವಾಗಿ ಪರಿಚಯಿಸ್ಕೋಬೇಕು, ನಾವು ಸಿಕ್ಕಾಪಟ್ಟೆ ಫೇಮಸ್ ಆಗ್ಬೇಕು, ಟ್ರೆಂಡ್ ಆಗ್ಬೇಕು, ನಾನೊಂದು ಇದು ಆಗ್ಬೇಕು, ನಾನು ಅದಾಗ್ಬೇಕು ಅಂತ.
ಸರ್ ಸರ್ ನೀವು ಯಾರು ನೀವು ಈ ಟ್ರೆಂಡ್ ಈ ಟ್ರೆಂಡಿಗೆ ಹೊಂದೇ ಇಲ್ಲ ನೀವು ಯಾರು ಈ ಟ್ರೆಂಡಿಗೆ ಹೊಂದ್ಕೊಂಡಿಲ್ಲ ನೀವು.
ಹೌದೌದು.
ಎಕ್ಸಾಂಪಲ್ ಟಿಕ್ ಟಾಕ್ ಮತ್ತೆ ಇದ್ರುಗಳನ್ನ ನೋಡ್ರಿ ನೀವು, ಎಂತ ಹಳ್ಳಿಯರೇ ಆಗ್ಲಿ ಎಂತ ಸಿಟಿಯರೇ ಆಗ್ಲಿ ಅದನ್ನ ಹಾಕೊಂಡೇ ಅವರು ಫೇಮಸ್ ಆಗಿರ್ತಾರೆ,
ಸರ್ ಸರ್ ನಾನು
ಅಂದ್ರೆ ಅಂದ್ರೆ
ಮಿಲಿಯನ್ಸ್ ವ್ಯೂಸ್ ಲೈಕ್ ಆಗಿರ್ತಾರೆ.
ಸರ್ ಮಾತಿಗೆ ಸರ್
ಮನೆಯಲ್ಲಿ ನಾಲ್ಕು ಜನ ಕುಟುಂಬಸ್ಥರು ನೋಡ್ಬೇಕಾದ್ರೆ ಗೌರಮ್ಮ, ಹೊರಗಡೆ ಬಂದಾಗ
sir sir
ಹೌದು,
Devamma.
sir sir
Devamma. So ಯಾಕೆಂದ್ರೆ ತಾನು ಈ ಈ ಒಂದು ಲೋಕದಲ್ಲಿ ವಿಶಿಷ್ಟವಾಗಿ ಕಾಣಿಸ್ಕೋಬೇಕಲ್ಲ,
ದೇವಮ್ಮನ ಇನ್ನು. ಹೌದು.
ಇಲ್ಲ ಸರ್, ನಿಮ್ಮ ನಿಮ್ಮ
ಯಾಕಂದ್ರೆ ಪ್ರದರ್ಶನ ಮಾಡ್ಬೇಕಲ್ಲ.
ಇಲ್ಲ,
ಭಾವನೆಗಳಲ್ಲಿ ಬಹಳ ವ್ಯತ್ಯಾಸ
ಭಾವನೆಗಳ ಭಾವನೆಗಳಲ್ಲ ಇಲ್ಲಿ ನೋಡ್ತಾ
ಇಲ್ಲ ಕೆಲವು
ವ್ಯತ್ಯಾಸಗಳಿದ್ದಾವೆ
ಆದ್ರೆ
ಇದೀವಿ, ಎವ್ರಿ ಡೇ ನಾವು
ಕೆಲ
ನಾನು ಅಂದ್ರೆ ಹೇಳ್ತಾ
ನೋಡ್ತಾ ಇದೀವಿ,
ಸರ್.
ಇದ್ದೀನಲ್ರಿ, ಹಾಗಾದ್ರೆ ಎಲ್ಲಿ ಹೋಯ್ತು ಕುಂಕುಮ, ಎಲ್ಲಿ ಹೋಯ್ತು
ನೀ ನೀ
ಅಲ್ಲ
ಸೀರೆ, ಎಲ್ಲಿ
ಎವ್ರಿ ಡೇ ನಾವು ನೋಡ್ತಾ ಇದೀವಿ
ಸರ್
ಅಲ್ಲ
ಹೋಯ್ತು ಆ ಎಲ್ಲಿ ಹೋಯ್ತು ನಮ್ಮ ಸಂಸ್ಕೃತಿ,
ಅಲ್ಲ.
ಸರ್ ಸಿ
ಎಲ್ಲಿ ಹೋಯ್ತು ನಮ್ಮ
ಅಲ್ಲ
ವೀರೇಶ್ ಸರ್, ಅದಕ್ಕೆ
ಸಂಪ್ರದಾಯ?
ಕ್ರಿಕೆಟ್
ನಾನು ಉತ್ತರ
ಒಂದ್ ನಿಮಿಷ ನಿಮಿಷ.
ಕ್ರಿಕೆಟ್ ಅಲ್ಲಿ ಜಯಶಾಲಿ ಆದ ತಕ್ಷಣ ಯಾರೋ ಒಬ್ಳು ಬೆತ್ತಲೆಯಿಂದ ಓಡಾಡ್ತಾಳೆ, ತನ್ನನ್ನು ತಾನು
ಕೊಡ್ತೇನೆ
ಹೌದು ಹೌದು
ತೋರ್ಸ್ಕೊಳ್ಬೇಕು ಅಂತ. ಟಿಕ್ ಟಾಕ್ ಅಲ್ಲಿ ಮತ್ತಾರೋ ಅದನ್ನ
ಸರ್.
ಹೌದು, ಬೇಕಂತಾನೆ ಹಾಕೊಂತಾರೆ,
ತೋರ್ಸ್ತಾರೆ, ಆ ಥರನೂ ಕೂಡ ನಡೀತದೆ.
ಸರ್, ಅಂಥ ಮನಸ್ಸುಗಳು
ಅದನ್ನ ಸಮಾಜ
ನಡೀತಾ ಇದೆ.
ಅಪರೂಪ.
ಸಮಾಜದ
ನಾ ನಾನು ಹೇಳ
ಅಪರೂಪ ಇಲ್ಲ ಮೇಡಮ್.
ಪ್ರತಿಬಿಂಬಗಳು ಅವೆಲ್ಲ ಇಲ್ಲ ಅಂತಂದು ಕೂಡ
ಸರ್
ಇವಾಗ್ಲೇ ನೀವು ಟಿಕ್
ಹೇಳಕ್ಕಾಗಲ್ಲ.
ಸರ್
ಟಾಕ್ ಇವಾಗ್ಲೇ ಈ ಕ್ಷಣದಲ್ಲೇ ನೀವು ತೆಗೆದು ನೋಡಿ, ಸಾವಿರ ಸಿಗ್ಲಿಲ್ಲ ಅಂದ್ರೆ ನೀವ್ ಹೇಳ್ದಂಗೆ ನಾನು ಕೇಳ್ತೀನಿ.
ಸರ್
ಆಮೇಲೆ ಎಷ್ಟೋ ಸಾಮಾಜಿಕ ಜಾಲತಾಣ ಆ
ಸರ್ ಅದಕ್ಕೆ ಅದಕ್ಕೆ
ಹೌದು,
ವಿಷಯಗಳನ್ನ ನಾವು ತಳ್ಳಿ
ಇಲ್ಲ ಸರ್, ನಾವು ಈ
ಹೌದು
ಹಾಕಕ್ಕಾಗಲ್ಲ.
ಈ ಮಾತುಗಳನ್ನ ಒಪ್ಕೊಳ್ಳೋದಿಲ್ಲ.
ಖಂಡಿತ ಒಪ್ಪಲ್ಲ,
ಮೇಡಮ್, ನೀವು ಒಪ್ಕೊಳ್ತಾ ಇಲ್ಲ.
ಯಾಕೆ ಯಾಕೆ ಒಪ್ಕೊಳ್ಳೋದಿಲ್ಲ ಸರ್?
ಯಾಕೆ ಒಪ್ಕೊಳ್ತಾ ಇಲ್ಲ ಅಂತಂದ್ರೆ ನೀವು
ಖಂಡಿತ ಒಪ್ಪಲ್ಲ.
ನಾ ಯಾಕೆ ಒಪ್ಕೊಳ್ಳಲ್ಲ ನನ್ನ ಮಾತು ಕೇಳ್ರಿ ಸರ್.
ನೋಡ್ರಿ, ನೀವು ನೋಡ್ರಿ,
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಸರ್ ನೀವು ನೀವು ಹೇಳಿದ್ರಿ ನೈಟಿ ಹಾಕೊಂಡು ಬರ್ಮುಡ ಹಾಕೊಂಡು ತರಕಾರಿ ತರೋದಕ್ಕೆ ಹೋಗ್ತಾರೆ ಅಂತ. ಇದು ಯಾವಾಗ ಬೆಳಗ್ಗಿನ ವಾಕಿಂಗ್ ವೇಳೆ ಅಥವಾ ತರಕಾರಿ ತರೋ ಸಮಯ. ಅದರ್ವೈಸ್ ಆಫೀಸಿಗೆ ಹೋಗ್ಬೇಕಾದ್ರೆ ಆಫೀಸಿಯಲ್ ಡ್ರೆಸ್ ಇರುತ್ತೆ. ಒಬ್ಬ ರೈತ ಹೊಲಕ್ಕೆ ಹೋಗ್ಬೇಕು ಅಂದರೆ
ಅವು ಎಂತ ಡ್ರೆಸ್ ಇರ್ತಾವ್ರಿ, ಅವು
ಇಲ್ಲ ಇಲ್ಲ ಇಲ್ಲ
ಸರ್
ಅರ್ಧಂಬರ್ಧ ಡ್ರೆಸ್ ಇರ್ತಾವ.
ಇಲ್ಲ, ಇವ್ರ ಪ್ರಕಾರ ಮೇಡಮ್
ನಿಜವಾಗ್ಲೂ ಇಲ್ಲ. ಯಾಕೆ
ಬರ್ರಿ ಬೇಕಾರೆ ಬಂದ್ ನೋಡಿ ಬೇಕಾರೆ, ಇದ
ಇಲ್ಲ,
ಯಾಕೆಂದ್ರೆ ನಾವು ನಾವು ಆಧುನಿಕ ಡ್ರೆಸ್ ಹಾಕೊಂಡಿದ್ದೇವೆ ಸರ್, ನಾವು ಆಧುನಿಕ ಡ್ರೆಸ್ ಹಾಕೊಂಡಿದ್ದೇವೆ, ನಮ್ಮ ಅಫಿಷಿಯಲ್ ಡ್ರೆಸ್ ಇರ್ತಾವೆ.
ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನಗರಗಳಲ್ಲಿ ಐತೆ, ಬಂದು ನೋಡ್ರಿ.
ಎಷ್ಟೋ ಕಂಪ್ನಿಗಳು ಅವರ ಕಂಪ್ನಿ ಟ್ರೆಂಡ್ಗೆ ಆ ಸಮವಸ್ತ್ರ ಹಾಕೊಂಡು ಬಾ ಅಂತ ಹೇಳ್ತಾರೆ.
ಖಂಡಿತ ಹಾಕೊಂಡ್ಲೇಬೇಕು.
ಯಾಕಂದ್ರೆ ಆ ಆ ಥರ ಫ್ಲೂಯೆನ್ಸ್ ಆಗಿ ಅವ್ರು ಮಾತಾಡಬೇಕು, ಅಲ್ಲಿ ವರ್ಕರ್ಸು ಆ ಒಂದು ಡ್ರೆಸ್ ಕೋಡ್ ಹಾಕಿರ್ಬೇಕು. ಆದರೆ ಅವೆಲ್ಲ ಆಫೀಸಿಯಲ್ಲಿ ಇರ್ತಾವೆ. ಇವು ನಾನು ಆಫೀಸಿಯಲ್ಲಿ
ಅಫಿಷಿಯಲ್ ಆಗಿ ಹಾಕೊಂಬನ್ನಿ ಅಂತ ಹೇಳ್ತಾರೆ ಹೊರತು
ಹಂಗಾರೆ ಈಗ ನೀವ್ ಹೇಳದ್ ಕೊಟ್ಟಿರೋ ಹೆಂಗಿದೆ
ನೀವು ಮಾತಾಡ್ತಾ ಇದ್ದೀರಿ,
ಅಸಹ್ಯವಾಗಿರೋದು ಅಂತ ಹೇಳ್ತಾ ಇಲ್ಲ.
ಅಂತಂದ್ರೆ, ತರಕಾರಿ ತರಕ್ ಹೋಗ್ಬೇಕಾದ್ರೆ ರೇಷ್ಮೆ ಸೀರೆ ಹಾಕೊಂಡು ಬಂಗಾರ ಎಲ್ಲ ಮೈ ಮೇಲೆ ಹಾಕೊಂಡು
ನಾವ್ ರೇಷ್ಮೆ ಸೀರೆನ ಹಾಕೊಳ್ರಿ ಅಂತ
ಹಾಕೊಂಡು ಹೋಗೋಣ
ಹೋಗ್ಬೇಕಾಗುತ್ತೆ ಅಂತ.
ನಾವ್ ಎಲ್ಲೇ ಹೇಳಿದ್ವಿ
ಎಲ್ಲಿ ಹೇಳಿದ್ವಿ?
ಸರ್?
ಅಲ್ಲ ಆಯ್ತು, ಸೀರೆ
ಮೈ
ನಾವ್ ರೇಷ್ಮೆ
ಆಯ್ತು
ಈಗ
ಸೀರೆನ ಹಾಕೋ ಅಂತಂದೇಳಿ ನಾವೇನ್
ತುಂಬಾ ಬಟ್ಟೆ ಅಂತ ಹೇಳಿದ್ವಿ,
ಸರ್.
ಹೇಳೇ ಇಲ್ಲ.
ಸಾಂಸ್ಕೃತಿಕ ಉಡುಗೆ ಸೀರೆ
ಮೈ ತುಂಬಾ ಬಟ್ಟೆ
ಸೀರೆ
ಸರ್ ಸರ್
ಆಯ್ತು, ಸೀರೆ
ಹಾಕೊಂಡ್ಬಿಟ್ರೆ ಮುಗಿದೋಯ್ತು, ತಾಯಿ ದೇವಿಗೆ ನಮಸ್ಕಾರ ಮಾಡ್ದಂಗ ನಮಸ್ಕಾರ ಮಾಡ್ತಾರೆ ಎಲ್ಲಾರು.
ಸರ್ ಇಲ್ಲ, ಈಗ ಸ ನಾನು ಸರ್ ಸಮಕ್ಷಮ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಹಿಳೆಯರು ಎಲ್ಲ ರಂಗದೊಳಗೂ ಕೂಡ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಒಬ್ಬ ಡಾಕ್ಟರ್ ಆಗಿ ಅಕ್ಕಿ ಕುಂಕುಮ ಹಚ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಸೀರೆ ಉಟ್ಕೊಂಡು ಒಂದು ಆಪ್ರೇಷನ್ ಥಿಯೇಟ್ರಿಗೆ ಹೋದರೆ ಅವಳಿಗೆ ಅಲ್ಲಿ ಆಪ್ರೇಷನ್ ಹ್ಯಾಂಡಲ್ ಮಾಡೋಕ್ಕಾಗುತ್ತಾ?
ಅಲೋ ಮಾಡಲ್ಲ, ಆಗಲ್ಲ, ಖಂಡಿತವಾಗ್ಲೂ ಆಗಲ್ಲ, ಆಗಲ್ಲ.
ಆಗುತ್ತಾ?
ಅದು
ಯಾಕಂದ್ರೆ ಏನಾದರೂ ಬಳೆಗಳು ಒಡೆದು ಅಲ್ಲಿ ಏನಾದರೂ ಆಪ್ರೇಷನ್ ಮಾಡಿಸ್ಕೊಳ್ಳುವಂಥ ವ್ಯಕ್ತಿಗೆ ಆ ರೋಗಿಗೆ ಹಾನಿ ಆಯ್ತು ಅಂತಂದರೆ ಅವ್ರು ಜವಾಬ್ದಾರಿ ಆಗ್ತಾರೆ ಸರ್.
ಓಕೆ ಮೇಡಮ್, ಈಗ ನಿಮ್ ಪ್ರಕಾರನೇ ಬರ್ತೇನೆ ನಾನು.
ಸರ್ ನಮ್ಮ ಹಾಂ ನೀವು ನಮ್ಮ ಪ್ರಕಾರ ಬರಲೇಬೇಕು
ಹಾಗಾದ್ರೆ ನಾ ನೀವ್ ಹೇಳ್ತಾ ಇದ್ದೀರಿ,
ಬರ್ಲೇಬೇಕು
ಸರ್, ನಮ್ಮ ನಮ್ಮ ಪ್ರಕಾರ
ನೀವ್ ಹೇಳ್ತಾ ಇದ್ದೀರಿ,
ಬರ್ಲೇಬೇಕು.
ಬರಲೇಬೇಕು ನೀವು, ನೀವೇ ಒಪ್ಕೊಳ್ತಾರೆ ಸರ್.
ನೀವ್ ಹೇಳ್ತಾ ಇದ್ದೀರಿ, ಈಗ ನಿಮ್ ಪ್ರಕಾರನೇ ಹೇಳ್ತೇನೆ ನಾನು.
ಒಬ್ಬ ಗಗನ ಸಖಿ ಸರ್, ಸರ್ ಒಬ್ಬ ಗಗನ ಸಖಿಗೆ ಹಂಗಿರ್ತಾವೆ.
ನೀವ್ ಹೇಳ್ತಾ ಇರೋದು ಆಪರೇಷನ್ ಥಿಯೇಟರ್ ನಲ್ಲಿ ಮಾತ್ರ ಹಾಕೋಬೇಡ್ರಿ ಅಂತ ಹೇಳ್ತಾ ಇದ್ದೀರಿ ಈಗ ನೀವು. ಅಂದ್ರೆ ಹೊರಗಡೆ ಬಂದ್ರೆ ಹಾಕೊಳ್ಬೋದಲ್ಲ,
ಮತ್ತೆ ವೈದ್ಯರು ಬಂದಾಗ ಉಟ್ಕೊಂಡಿದಾರಲ್ಲ ಸರ್
ಹಾಕೋತಾರೆ
ಎಲ್ಲಿ
ಎಲ್ಲರೂ.
ಹಾಕೋತಾರೆ.
ಹಾಕೊಂಡಿದಾರ್ರಿ ತೋರಿಸ್ರಿ. ಹಂಗಂದ್ರೆ ಎಲ್ಲಿ ಹಾಕೊಂಡಿದಾರೆ ತೋರಿಸ್ರಿ,
ಸರ್ ಎಲ್ಲರೂ ಅವರವರ ಘನತೆಗೆ ತಕ್ಕಂಥ ಡ್ರೆಸ್ ಮಾಡ್ತಾರೆ ವಿನಃ
ಅವ್ರು ಹಾಕ್ತಾರೆ ಹಾಕ್ತಾರೆ
ತೋರಿಸ್ರಿ ನೀವು ತೋರಿಸ್ರಿ. ಹಾಗಾದ್ರೆ ಎಲ್ಲಿ ಹಾಕೊಂಡಿದಾರೆ
ಅಲ್ಲ,
ಫ್ಯಾಷನ್
ತೋರಿಸ್ರಿ.
ಈಗ ಫ್ಯಾಷನ್ಗೆ ಬದ್
ಜಗತ್ತಿನಲ್ಲಿರುವಂಥ ಮಾಡೆಲ್ಗಳು ನಟ್ ನಟಿಯರಷ್ಟೇ ಹಾಕೋಬಹುದು, ಆದ್ರೆ ಎಲ್ಲರೂ ಕೂಡ ತಮ್ಮ ವ್ಯಕ್ತಿ ಗೌರವಕ್ಕೆ
ಮಾಡೆಲ್ ಆಗಿರೋಂಥವ್ರು ಹಾಕ್ಬೋದು, ಎಲ್ಲರೂ ಆ ಥರ ಡ್ರೆಸ್ ಹಾಕೋದ?
ಅಲ್ಲ, ಬ ಬದಲಾದ ಒಂದು ಇದಕ್ಕೆ ತಕ್ಕಂತೆ ಆಧುನಿಕ ಉಡುಗೆಗಳನ್ನ ಹಾಕ್ಬೋದು.
ತಕ್ಕಂತ ಉಡುಪುಗಳನ್ನೇ ಧರಿಸ್ತಾರೆ ಅವರು. ಹೌದು.
ಅದಕ್ಕೆ ಸಾಕಷ್ಟು ಡಾಕ್ಟರ್ಗಳು ವೈದ್ಯರಿಗೆ ಎಕ್ಸಾಂಪಲ್ ಕೊಟ್ರು. ಬಟ್ ನನ್ನ ವಿಷಯದಲ್ಲಿ ನನಗೆ ಅನ್ಸಿದ್ದೇನೆಂದ್ರೆ ಗಗನ ಸಖಿಯರ ವಿಷಯದಲ್ಲಿ ಸರ್ಕಾರದ ಒಂದು ಕಟ್ಟುನಿಟ್ಟಾಗಿರ್ತಕ್ಕಂಥ ಒಂದು ಉಡುಗೆ ತೊಡುಗೆಗಳೇ. ಗಗನ ಸಖಿಯರ ಡ್ರೆಸ್ ಎಷ್ಟು ಎಷ್ಟು ಜನ ನೋಡಿದ್ದೀರಾ? ಇಲ್ಲ. ಆಮೇಲೆ ಆ ಖಾಸಗಿ ಶಾಲೆಯ ಒಂದು ಸಮವಸ್ತ್ರಗಳಲ್ಲಿ ಸರ್ಕಾರದ ಒಂದು ನಿರ್ಧಾರ ಮೌನವಾಗಿದೆ.
ಹೌದು ಹೌದು.
ಹೌದು
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಯಾಕೆ ಮೌನ ಆಗಿದೆ ಅಂತಂದ್ರೆ, ಯಾವ ಇಲಾಖೆಗಳ ಮೌನ ಆಗಿದೆ ಅಂತಂದ್ರೆ, ಆ ನಾವು ಪ್ರಶ್ನೆ ಮಾಡಿ ಕೇಳ್ಬೇಕು ಇವತ್ತು ನಾವು ಸರ್ಕಾರಗಳನ್ನ.
ಕೇಳ್ಬೇಕು ಪ್ರಶ್ನೆ. ಪ್ರಶ್ನೆ
ಸರ್ಕಾರದೊಳಗಡೆ ಇರುವಂತಹ ಈ ವಿಶೇಷವಾಗಿರುವಂತಹ ಈ ಸಂಸ್ಕೃತಿಯನ್ನು ಒಳಗೊಂಡಿರುವಂತಹ ಇಲಾಖೆಗಳು, ಸಂಸ್ಕೃತಿ ಇಲಾಖೆಗಳನ್ನ ನಾವು ಕೇಳ್ಬೇಕಾಗಿದೆ ಇವಾಗ.
ಯಾರು ಪ್ರಶ್ನೆ ಮಾಡ್ತಾರೆ ಸರ್? ಯಾರು ಪ್ರಶ್ನೆ ಮಾಡ್ತಾರೆ ಹೇಳಿ ಸರ್?
ಯಾರ್ ನಾವೇ ಕೇಳ್ಬೇಕು ಸರ್, ಇವಾಗ ನಾವೇ
ಪ್ರಜೆ
ನಮ್ಮ ನಮ್ಮ ವೇದಿಕೆನೇ ಅದಕ್ಕೆ
ಕೇಳ್ಬೇಕು.
ಅಲ್ಲ ಅಲ್ಲ ನಾ
ಅದು ನಮ್ಮ
ಉತ್ತರ ಸಿಗ್ಲಿ ಬಿಡಿ.
ಪ್ರಜಾಸತ್ತಾತ್ಮಕ
ನಮ್ಮ ವೇದಿಕೆ
ಸಮಾಜ,
ಸರ್ಕಾರದಲ್ಲಿ
ಮೇಲೆ ಆಗ್ಲಿ.
ನಮ್ಮ ಸಮಾಜ ಸರಿ.
ಪ್ರಜೆಗಳು ಸತ್ತೋಗಿದ್ದಾರೆ, ಪ್ರಜೆಗಳು ಏನು ಕೇಳ್ತಾ ಇಲ್ಲ.
ಇವಾಗ ನಾನು ಹೇಳ್ತಾ ಇದ್ದೀನಿ, ನಮ್ಮ ಮನೆ ಒಳಗಡೆನೆ ನನ್ನ ತಂಗಿ ಇವತ್ತ, ನನ್ನ ಅಕ್ಕ ಇವತ್ತಾದ್ರೆ ಆ ಶಾಲೆಗೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ನಾವು ಅವ್ರನ್ನ ನೇರವಾಗಿ ಕೇಳಕ್ಕೆ ನಮ್ಗೆ ಹಕ್ಕಿದೆ, ನಾವು ಕೇಳ್ಬೇಕು.
ಅಲ್ಲ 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 ಅಲ್ಲ
ಅದನ್ನ ಪ್ರತಿಭಟಿಸುವಂತ ಕೆಲಸ ಯಾರು ಮಾಡ್ಬೇಕು?
ಬಟ್ ಕೇಳ್ತಾ ಇಲ್ವಲ್ಲ
ಸಹಕಾರ ಕೊಡುವಂತ ಕೆಲಸ ಯಾರು ಮಾಡ್ಬೇಕು? ಇಲಾಖೆಗಳು ಮಾಡ್ಬೇಕು, ಸರ್ಕಾರದ ಸಂಸ್ಕೃತಿ ಇಲಾಖೆಗಳನ್ನು ಮಾಡ್ಬೇಕು. ಹಾಗಾದ್ರೆ ಏನ್ ಮಾಡ್ತಾ ಇದೆ ಸರ್ಕಾರದ ಇಲಾಖೆಗಳು? ಈ ಸಂಸ್ಕೃತಿಯನ್ನ ಉಳಿಸ್ಬೇಕು ಅಂತ ಇಲಾಖೆಗಳಿಗೋಸ್ಕರವಾಗಿ ಅಧಿಕಾರಿಗಳನ್ನ ಹುಟ್ಟಾಕಿದ್ದಾರೆ.
ಅಲ್ಲ, ಸಂ ಸಂಸ್ಕೃತಿಗಳು ಉಳಿಯೋದು ಒಂದ್ ಕಡೆ ಇರ್ಲಿ, ಅತ್ಯಾಚಾರ ಹಿಂಸೆಗಳು ನಿಂತ್ರೆ
ಆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಹಿಂಸೆಗಳು
ಸಾಕಾಗಿತ್ತು.
ಹಿಂಸೆಗಳು ಕೂಡ ನಿಂತ್ರೆ ಸಾಕಾಗಿದೆ ಅನ್ನೋಗಿದೆ.
ನಿಂತ್ರೆ ಸಾಕು.
ನನ್ನ ತಂಗಿ, ನನ್ನ ಮನೆಯ ನಮ್ಮ ತಂಗಿ, ನಮ್ಮ ಅಕ್ಕಂದ್ರನ್ನ ಉಳಿಸ್ಕೊಳ್ಳುವಂತ ಸಹಾಯತೆನೂ ಕೂಡ ಇವತ್ತು ನಮ್ಮ ಹತ್ರ ಬರ್ತಾ ಇಲ್ಲ.
ಸರ್. ಒಂದು ಒಂದು ಉತ್ತರ ಕೊಡ್ತೀನಿ ಸರ್, ಒಂದು ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ ಈ ಟೈಮಲ್ಲಿ ಸರ್.
ಅಷ್ಟು ಸಮಾಜದೊಳಗಡೆ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಈ ಸಂಸ್ಕೃತಿ ಇಲಾಖೆಗಳು ಏನ್ ಮಾಡ್ತಾ ಇದ್ದಾವೆ ನನ್ನ ಪ್ರಶ್ನೆ.
ಒಂದು ನಿಮಿಷ, ನೀವು ಪ್ರತಿಯೊಂದಕ್ಕೂ ಸರ್ಕಾರವನ್ನು ದೂರ್ತಾ ಇದ್ದೀರಲ್ಲ, ಸರ್ಕಾರ ಅವ್ರ ಕರ್ತವ್ಯ ನಿರ್ವಹಣೆ ಮಾಡಬೇಕಾಗಿತ್ತು, ಮಾಡದೇ ಇರೋದು ಬಹುಶಃ ಅದು ದುರಂತ ದುರಂತ.
ಮಾಡಿಲ್ಲ ಅಂತ ಒಪ್ಕೊಂಡ್ಬಿಡ್ರಿ ಅಷ್ಟೇ, ಮಾಡಿಲ್ಲ ಅಂತ
ಇರಿ ಒಂದ್ ನಿಮಿಷ
ಇಲ್ಲ ಇಲ್ಲ ಇಲ್ಲ,
ಒಪ್ಕೊಂಡ್ಬಿಡ್ರಿ.
ಅಂದ್ರೆ ಆಧುನಿಕ ಉಡುಗೆ ತೊಡುಗೆ
ಒಂದ್ ನಿಮಿಷ. ಸರ್ಕಾರ ಅಂದ್ರೆ ಯಾರು ಸರ್?
ಹೌದು.
ವಿಷಯದಲ್ಲಿ ಸರ್ಕಾರ
ಒಂದೇ ಒಂದ್ ನಿಮಿಷ
ಅಲ್ಲ,
ಮೌನವಾಗಿದೆ.
ಮೌನವಾಗಿದೆ,
ಸರ್.
ಸರ್ಕಾರ.
ಸರ್ಕಾರ ಅಂದ್ರೆ ಯಾರು?
ಮೌನವಾಗಿದೆ
ಸರ್ಕಾರ ಅಂದ್ರೆ ಯಾರು? ಆ ಅಧಿಕಾರಿನ
ಸರ್ಕಾರ ಅಂದ್ರ.
ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು
ಅಲ್ಲಿ ಕೂತಿರೋ ಅಧಿಕ ನಿಮ್ಮ ಹೇಳ್ ನೀವ್ ಹೇಳ್ದಂಗೆ ಸಾಂಸ್ಕೃತಿಕ ಇಲಾಖೆಯಲ್ಲಿ ಕೂತಿರೋ ಅಧಿಕಾರಿನ ಅವ್ರು ಬರೀ ಕೆಲವು ವರ್ಷ ಇರ್ತಾರೆ, ಹೋಗ್ತಾರೆ. ಸರ್ಕಾರ ಅಂದ್ರೆ ಜನ ಸರ್. ಜನತಾಂತ್ರಿಕ ಸ ಈ ಪ್ರಜಾತಾಂತ್ರಿಕ ಸಮಾಜದಲ್ಲಿ ಸರ್ಕಾರ ಅಂದ್ರೆ ನಾವೇ, ಅಂದ್ರೆ ನಮಗೆ ಬೇಕಿಲ್ಲ, ಅರ್ಥ ಆಯ್ತಲ್ಲ ಸರ್? ನಾವು ಅವ್ರಿಗೆ ಚುನಾವಣೆಯಲ್ಲಿ ಮತ ಹಾಕಿ ಅವ್ರನ್ನ ಆಯ್ಕೆ ಮಾಡಿರ್ತೀವಿ, ಅವ್ರು ಇಷ್ಟ ಬಂದಂಗೆ ಬಿಟ್ಬಿಡ್ತಾ ಇದೀವಿ ಅವ್ರನ್ನ, ಯಾರು ಕೇಳಲ್ಲ.
ಸರ್. ಪ್ರೊಟೆಸ್ಟ್ ಮಾಡಿದ್ರು ಕೂಡ ಮಾತೆ ಕೇಳಲಿ
ಓಟ್ ಹಾಕಿದ ತಕ್ಷಣ ನಿಮ್ ಕರ್ತವ್ಯ ಮುಗ್ದೋಯ್ತಾ? ಇಲ್ಲ
ಸರ, ಒಂದು ನಿಮಗೆ
ಕೇಳಲ್ಲ.
ಸರ್, ಓಟ್ ಹಾಕಿದ ತಕ್ಷಣ ಕರ್ತವ್ಯ
ನೆನಪಿರಲಿ, ನೀವೇ ಹೇಳಿದ ಮಾತಿಗೆ
ಪ್ರೊಟೆಸ್ಟ್
ಮುಗ್ದೋಯ್ತಾ?
ನಾನು ಬರ್ತೀನಿ.
ಮಾಡ ಜನಗಳು ಪ್ರೊಟೆಸ್ಟ್ ಮಾಡಿದ್ರೇನೆ ಕೂಡ ಮಾತು ಕೇಳಲ್ಲ.
ಅದೇ ಸರ್.
ಜನಪ್ರತಿನಿಧಿಗಳೇ ಬೇರೆ, ಒಂದು ನಿಮಗೆ ನೆನಪಿರಲಿ, ಜನಪ್ರತಿನಿಧಿಗಳೇ ಬೇರೆ, ಅಧಿಕಾರಿಗಳೇ ಬೇರೆ.
ಹ್ಮ್, ಹೌದು,
ಸ್ಪಷ್ಟವಾಗಿ ನಾನು ಹೇಳ್ತೀನಿ, ಜನಪ್ರತಿನಿಧಿಗಳೇ ಬೇರೆ, ಅಧಿಕಾರಿಗಳನ್ನೇ ಬೇರೆ. ನೀವ್ ಹೇಳ್ತಾ ಇರೋದು ಜನಪ್ರತಿನಿಧಿಗಳ ಬಗ್ಗೆ ಹೇಳ್ತಾ ಇದ್ದೀರಿ, ನಾನು ಜನಪ್ರತಿನಿಧಿಗಳ ಬಗ್ಗೆ ನಾನು ಕೇಳ್ತಾ ಇಲ್ಲ, ಅಧಿಕಾರಿಗಳ ಬಗ್ಗೆ ನಾನು
ಜನಪ್ರತಿನಿಧಿಗಳೇ ಕಾನೂನು ಮಾಡೋದು. ಮತ್ತೆ ಸರ್ಕಾರ ಅಂದ್ರೆ
ಅಂದ್ರೆ
ಕೇಳ್ತಾ ಇದ್ದೀನಿ.
ಸರ್, ಅಧಿಕಾರಿಗಳು ಯಾರ ಮಾತು
ಕಾನೂನನ್ನ ಪಾಸ್ ಮಾಡ್ತಕ್ಕಂಥವ್ರು.
ಹೌದು,
ಕೇಳ್ತಾರೆ?
ಪಾಸ್ ಮಾಡ್ತೀವಿ ಅಧಿಕಾರಿಗಳು
ಅಧಿಕಾರಿಗಳ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ಅಧಿಕಾರಿಗಳು ಯಾರು ಹೇಳ್ದಂಗೆ ಕೇಳ್ತಾರೆ
ಹಾಗಾದ್ರೆ ಈ ಅಧಿಕಾರಿಗಳಲ್ಲಿ ರಾಜ್ಯ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಪ್ರಶ್ನೆ ಮಾಡಿ ಕೇಳಬೇಕಿಂತಹ ಶಿಕ್ಷಣ ಸಂಸ್ಥೆಗಳ ಮೇಲೆ.
ಸರ್? ಈ ಅಧಿಕಾರಿಗಳಿಗೆ ಸ್ವತಂತ್ರವಾಗಿ ನಿರ್ಧಾರ ಮಾಡೋಕೆ ಅದಕ್ಕೆ ಹಕ್ಕಿದೆಯಾ, ಅಧಿಕಾರ ಇದೆಯಾ?
ಹೌದು ಹೌದು, ಪ್ರಶ್ನೆ
ಅವ್ರು ಯಾರು ಕೊಡ್ತಾರೆ?
ಇದೆ.
ಸರ್
ಸಂಸ್ಕೃತ
ಪ್ರೆಸ್ ಮೀಟ್ ಆಗ್ಬೇಕು ಅದಕ್ಕೆ.
ಶಾಸಕಾಂಗ, ಕಾರ್ಯಾಂಗ ಅವರು ಖಂಡಿತವಾಗ್ಲೂ ಇವ್ರಿಗೆ ಏನ್ ಏನ್ ಮಾರ್ಗದರ್ಶನ ಕೊಡ್ತಾರೆ, ಏನ್ ಡೈರೆಕ್ಟಿವ್ಸ್ ಕೊಡ್ತಾರೆ, ಅದ್ರ ಪ್ರಕಾರನೇ ಮಾಡ್ಬೇಕಾಗುತ್ತೆ.
ಕಾರ್ಯಾಂಗ, ನ್ಯಾಯಾಂಗ ಅಂತ ಮೂರು ಅಂಗಗಳಿದಾವೆ.
ಅಲ್ಲಿ ಕೊನೆಗೆ ಅದು ಯಾರಿಗೆ ಬರುತ್ತೆ? ನಮಗೆ ವಾಪಸ್ ಬರುತ್ತೆ ಅದು. ನಾವು ಓಟ್ ಹಾಕಿರೋಂಥವ್ರು ಏನು, ನಾವು ಏನು ಸಾರ್ವಭೌಮ ಅಂತ ಕರೀತಾರೆ ಜನನ, ಓಟ್ ಹಾಕುವಂಥ ವ್ಯಕ್ತಿ ಸಾರ್ವಭೌಮ. ನೀನು ಓಟ್ ಹಾಕಿ ಅವ್ರನ್ನ ಕಳ್ಸಿದ ಮೇಲೆ ಐದು ವರ್ಷ ನಿದ್ದೆ ಮಾಡ್ತೀವಿ. ಎಲೆಕ್ಷನ್ ಬಂದ್ಮೇಲೆ, ಎಲೆಕ್ಷನ್ ಬರೋ ಟೈಮಲ್ಲಿ ಅವ್ರು ಬರ್ತಾರೆ, ಮತ್ತೆ ಯಾರಿಗೊಬ್ರಿಗೆ ಓಟ್ ಹಾಕ್ತೀವಿ. ವಿದ್ಯಾವಂತರು, ಮತದಾರರು ನಿರ್ಧಾರ ಮಾಡಿ ಒಳ್ಳೆ ಕ್ಯಾಂಡಿಡೇಟ್ನ ಅಲ್ಲಿ ಆಯ್ಕೆ ಮಾಡೋವಂಥದ್ರಲ್ಲಿ ಫಸ್ಟ್ ನಾವೇ ವಿಫಲ ಆಗಿದ್ದೀವಿ, ನಾವೇ ಫೇಲ್ ಆಗಿದ್ದೀವಿ.
ಅಲ್ಲ, ಹತ್ತು ಜನ ಕಳ್ಳರು ಇರ್ತಾರೆ ಅಂದ್ಮೇಲೆ ಅದ್ರಲ್ಲಿ ನಾವು ಚಿಕ್ಕ ಕಳ್ಳಿಗೆ ಹುಡುಕಿಬಿಟ್ಟು ಮತ ಹಾಕಿರ್ತೀವಿ.
ಹತ್ತು ಜನ ಕಳ್ಳಿರ್ತಾರೆ ಅಂತ. ಹೌದು,
ಆದ್ರೆ ಐದು ವರ್ಷದಲ್ಲಿ ಅವನೇ ದೊಡ್ಡ ಕಳ್ಳ ಆದ್ರೆ ಇನ್ನೇನ್ ಮಾಡಕ್ಕಾಗಲ್ಲ ಅಲ್ವಾ?
ದೊಡ್ಡ ಕಳ್ಳಾದ್ರೆ ಇನ್ನೇನು ಮಾಡಕ್ಕಾಗಲ್ಲ,
ಸರ್ ಅಲ್ಲ
ಆ ಈ ವಿಚಾರ ಇರುತ್ತೆ.
ಅದು ಪ್ರಶ್ನೆ.
ಸರ್
ಬಟ್ ಏನಪ್ಪಾ ಅಂತಂದ್ರೆ ಒಂದು ವಿಷಯ ನಾವ್ ಏನ್ ತಿಳ್ಕೊಬೇಕು ಅಂದ್ರೆ, ನಮ್ಮ ವೇಷಭೂಷಣಗಳಿಂದ ನಮ್ಮ ಮನಸ್ಸು ಅರಳಬೇಕೇ ಹೊರತು
ಇನ್ನೊಂದು
ವಿಕಾರ ಆಗ್ಬಾರ್ದು.
ಕೆರಳಬಾರದು, ವಿಕಾರ ಆಗ್ಬಾರ್ದು. ಇಲ್ಲಿ ಮನೋವಿಕಾರ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಎಸ್,
ಇಲ್ಲಿ
ಹಾಗಾಗಿ ಇಲ್ಲಿ ನಮ್ಮ ವೇಷಭೂಷಣಗಳು ನಮ್ಮ ಮನಸ್ಸನ್ನ ಅರಳಿಸುವಂತಿರ್ಬೇಕು, ಕೆರಳಿಸುವಂತಿರಬಾರ್ದು ಅಂತಕ್ಕಂಥದ್ದು ವಿರೋಧಿಗಳ ವಾದ.
ಕೆರಳಿಸುವಂತಿರಬಾರ್ದು.
ಅದಕ್ಕೆ ನಿಮ್ಮ ಉತ್ತರ ಏನು
ಸರ್ ಸರ್
ಇದಕ್ಕೆ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ.
ಪುಷ್ಪ ಮೇಡಮ್ ಅವರೇ?
ನಾ ಹೇಳ್ತೇನೆ ಸರ್. ಸರ್, ಮನೋವಿಕಾರದ ಬಗ್ಗೆ ಮಾತಾಡಿದರು. ಮನೋವಿಕಾರ ಮಾಡುವಲ್ಲಿ ಬರೀ ಉಡುಗೆ ತೊಡುಗೆಗಳೇ ಪಾತ್ರ ವಹಿಸ್ತಾ ಇಲ್ಲ, ಅದಕ್ಕೆ ಉದ್ರೇಕಗೊಳಿಸುವಂಥ ಪುಸ್ತಕಗಳು ಈಗ ಬಂದಿದ್ದಾವೆ, ಉದ್ರೇಕಗೊಳಿಸುವಂಥ ಬ್ಲೂ ಫಿಲ್ಮ್ಗಳು ಬಂದಿದ್ದಾವೆ, ಉದ್ರೇಕಗೊಳಿಸುವಂಥ ಮಾಧ್ಯಮಗಳಿದ್ದಾವೆ, ಸಾಮಾಜಿಕ ಜಾಲತಾಣಗಳಿದ್ದಾವೆ.
ಖಂಡಿತ ಹೌದು ಹೌದು,
ಮೊದಲು ಅವನ್ನ ಕಂಟ್ರೋಲ್ ಮಾಡಿದರೆ ನಾವು ಉಡುಗೆ ತೊಡುಗೆ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ. ಇನ್ನೊಂದು ಪಾಯಿಂಟ್, ಒಂಬತ್ತು ತಿಂಗಳದ ಮಗುವಿನಿಂದ ಹಿಡಿದು ತೊಂಬತ್ತು ವರ್ಷದ ಮುದುಕಿಯವರ ಮೇಲೆ ಅತ್ಯಾಚಾರಗಳಾಗ್ತಿದ್ದಾವೆ. ಹಂಗಾರೆ ಅವ್ರು ಯಾವ ಡ್ರೆಸ್ ಹಾಕ್ಕೊಂಡಿದ್ದಾರೆ?
ಒಂದ್ ನಿಮಿಷ ಇದಕ್ಕೆ ಹೇಳ್ತೀನಿ.
ಒಂಬತ್ತು ವರ್ಷ ಒಂಬತ್ತು ತಿಂಗಳ ಒಂಬತ್ತು ತಿಂಗಳ ಮಗುವಿನ ಮೇಲಿನೂ ಅತ್ಯಾಚಾರ ಆಗಿದ್ದನ್ನು ಓದಿದ್ದೇವೆ, ತೊಂಬತ್ತು ವರ್ಷದ ಮುದುಕಿಯ ಮೇಲಿನೂ ಅತ್ಯಾಚಾರ ಆಗಿದ್ದು ಕೇಳಿದ್ದೇವೆ. ಇವರು ಧರಿಸಿದ ಉಡುಗೆ ತೊಡುಗೆಯಿಂದಲೇ ಆಗಿದೆಯಾ ಅತ್ಯಾಚಾರ ಅವ್ರ ಮೇಲೆ?
ಅದು ಅದು ವಿಕೃತ್ಯ ಅಂತ
ಖಂಡಿತವಾಗ್ಲೂ ಇಲ್ಲ.
ಹಾಂ,
ಕರೀತಾರೆ. ಅದು ತುಂಬಾ
ಅಂದ್ರೆ
ನೀವೇ ಬಂದ್ರಿ ಪಾಯಿಂಟ್ಗೆ,
ಈಗ ನೀವೇ
ಅತ್ಯಾ
ನೀವು
ಪಾಯಿಂಟಿಗೆ ಬಂದ್ರಿ.
ವಿಕೃತ
ಪಾಯಿಂಟಿಗೆ ಬಂದ್ರಿ.
ಅತ್ಯಾಚಾರಕ್ಕೆ
ಮನಸ್ಸು, ವಿಕೃತ ಮನಸ್ಸು ಇರೋದು ಅದು ನಡೀತವೆ.
ಇಲ್ಲಿ ಉಡುಗೆ ತೊಡುಗೆಗೂ ಸಂಬಂಧ ಇಲ್ಲ
ಅತ್ಯಾಚಾರಕ್ಕೆ ಉಡುಗೆ ತೊಡುಗೆಗಳೇ ಪ್ರಮುಖ ಕಾರಣ ಅಲ್ಲ.
ಅಲ್ಲ ಅಲ್ಲ,
ಅಲ್ಲಲ್ಲ ಅಲ್ಲಲ್ಲ
ಅತ್ಯಾಚಾರ ಒಂದು ಒಂದು ರೇಂಜಲ್ಲಿ
ಹನ್ನೆರಡು
ವಿಕೃತ ವಿಕೃತವಾಗಿರೋದು ಅಲ್ಲಲ್ಲ, ವಿಕಾರ ವಿಕೃತ.
ಹೋಗ್ತಾ ಇದೆ, ಅದು ಅವ್ರವ್ರ ದೃಷ್ಟಿಕೋನದಿಂದ ಆಗ್ತಾ ಇದೆ. ಅದನ್ನ ಉಡುಗೆ ತೊಡುಗೆಗಳು ಒಡಸ್ಬೇಡಿ ಅಂತಕ್ಕಂಥದ್ದು ಪುಷ್ಪ ಅವರ ವಾದ.
ಹೌದು
ಹಾಗಾದ್ರೆ ಇದು ಒಂದು ಫೈವ್ ಪರ್ಸೆಂಟ್ ಆಗಿರ್ಬೋದು ಸರ್, ಇನ್ನು ಉಳ್ಕಿದ್ದು ನೈಂಟಿ ಫೈವ್ ಪರ್ಸೆಂಟ್ ಆಗಿರೋದ ಹೆಂಗ್ ಹೆಂಗ್ ಇದ್ರ ಮೇಲೆ ತಾನೆ.
ನೀವೇನ್ ಹೇಳ್ತೀರಾ ಅದಕ್ಕೆ?
ಸರ್. ನಾವು
ಸರ್, ನಾವು ಇದನ್ನ ಒಪ್ಪೋದಿಲ್ಲ ಸರ್,
ಅಲ್ಲಲ್ಲ, ಪೇಪರ್
ಯಾವ್ದರ ಆಧಾರದ ಮೇಲೆ
ನಿಮ್ಮ
ಟಿವಿಯಲ್ಲಿ
ನಿರ್ಧಾರ ಮಾಡೋಕ್ಕಾಗುತ್ತೆ ಸರ್
ಮಾತನ್ನ ನಾವು
ನಾವು
ಅದನ್ನ?
ಒಪ್ಪೋದಿಲ್ಲ. ಹನ್ನೆರಡನೇ ಶತಮಾನದೊಳಗ
ನೋಡಿರ್ತಾ ಇರೋದು ಹೆಚ್ಚಿಗೆ.
ಖಂಡಿತವಾಗ್ಲೂ ಇಲ್ಲ,
ಅಲ್ಲಲ್ಲ, ಹೆಚ್ಚಿಗೆ ನಾವು ಯಾವ್ದನ್ನ ನೋಡ್ತೀವಿ, ಯಾವ್ದನ್ನ ಕೇಳ್ತೀವಿ, ಅದಕ್ಕೆ ನಾವು ಮಹತ್ವ ಕೊಡ್ತೀವೋ ಅಥವಾ ಯಾವ್ದಾದ್ರು ಒಂದು ನಡೆದಿದ್ದನ್ನ ನಾವು ಜಾಸ್ತಿ ಮಹತ್ವ ಕೊಡ್ತೀವೋ, ಅದು ನನಗೆ ಇಂಪಾರ್ಟೆಂಟು.
ಇಲ್ಲ ಸರ್, ಇಲ್ಲ ಸರ್, ನೀವು ನಿಮ್ಮ ಟೋಟಲಿ ನಿಮ್ಮ ಮನಸ್ಥಿತಿ ಸರಿ ಇಲ್ಲ. ನಿಮ್ಮ ಮನಸ್ಥಿತಿಗಳು ಸರಿಯಾಗಿ ಇಲ್ಲಿ ಡಿಸ್ಕಷನ್ ಮಾಡ್ತಿಲ್ಲ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ.
ಯಾಕೆ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯ ಒಂದು ವಚನ ಹೇಳ್ತಾನೆ, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ನಮ್ಮ ದೇಹದ ರಚನೆ ಒಂದಿದೆ, ಹೌದಾ? ಹೆಣ್ಣು ಅಂತಂದರೆ ಅವ ಅವಳಿಗೂ ಎಲ್ಲ ಅಂಗಾಂಗಗಳು ಪುರುಷರಂತೆ ಈಕ್ವಲ್ ಇದ್ದಾವೆ, ಜನನಾಂಗವನ್ನು ಒಂದು ಹೊರತುಪಡಿಸಿ. ಈ ಜ್ಞಾನವನ್ನು ನಾವು ಮಕ್ಕಳಿಗೆ ಕೊಟ್ಟಿದ್ದೇ ಆದರೆ ಅವ್ರಿಗೆ ಒಂದು ಸೈಂಟಿಫಿಕ್ ಆಗಿ ದೇಹದ ರಚನೆ ಬಗ್ಗೆ, ಲೈಂಗಿಕ ಕ್ರಿಯೆಗಳ ಬಗ್ಗೆ ನಾವು ಪಾಠಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಹೋದರೆ ಅವರ ಮನೋವಿಕಾರಗಳಾಗಲ್ಲ. ಅದೊಂದು ಸಹಜ ಘಟ್ಟ ಅಂತ ಅವ್ರು ಸ್ವೀಕಾರ ಮಾಡ್ತಾರೆ. ನಾವು ಎಲ್ಲಿ ತಪ್ಪಿದ್ದೇವೆ ಅಂತಂದರೆ ಕೊಡುವ ಶಿಕ್ಷಣದಲ್ಲಿ ತಪ್ಪಿದ್ದೇವೆ ವಿನಃ ಉಡುಗೆ ತೊಡುಗೆಗಳ ಮೇಲೆ ಆಪಾದನೆ ಹಾಕಬಾರ್ದು.
ಹೌದು ಹೌದು, ಖಂಡಿತ.
ಒಂದ್ ನಿಮಿಷ.
ಇದಕ್ಕೆ ವೀರೇಶ್ ಅವರ ಹತ್ರ ಹೋಗ್ತಾ ಇದ್ದೀನಿ ನಾನು.
ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ.
ಉಡುಗೆ ತೊಡುಗೆಗಳು ಯಾವತ್ತೂ ಕೂಡ ಮನೋವಿಕಾರವನ್ನು ಗೊಳಿಸೋದಿಲ್ಲ. ಅದು ಮನೋವಿಕಾರ, ಯಾಕಂದ್ರೆ ಮನೋವಿಕಾರವನ್ನು ಗೊಳಿಸದಿದ್ರೆ ಒಂಬತ್ತನೇ ಮೂರು ತಿಂಗಳಿಂದ ಎಷ್ಟು ಒಂಬತ್ತನೇ ತಿಂಗಳಿಂದ ಹಿಡಿದು ಮುದುಕಿ ತನಕ ತೊಂಬತ್ತು ವರ್ಷ ತನಕ ಅತ್ಯಾಚಾರಗಳು ಆಗ್ತಾ ಇರಲಿಲ್ಲ. ನೀವು ಅದನ್ನ ಉಡುಗೆ ತೊಡುಗೆ ಮೇಲೆ ಯಾಕೆ ಹಾಕ್ತೀರಾ? ಬೇರೆ ಕೆಲವು ವಿಷಯಗಳು ಕೂಡ ಇರ್ಬೋದು ಅಂತಕ್ಕಂಥದ್ದು ಅವ್ರ ವಾದ. ನೀವೇನ್ ಹೇಳ್ತೀರಾ?
ಸರಿ ಸರಿ ಸರ್, ಆದ್ರೆ ನನ್ನ ಒಂದು ಪ್ರಶ್ನೆ ಹಾಗಾದ್ರೆ ನಾನು ನೇರವಾಗಿ ಕೇಳ್ತೇನೆ. ಇವತ್ತಿನ ಸಮಾಜದೊಳಗಡೆ ನಾವು ನೋಡ್ತಾ ಇದ್ದೀವಿ, ಸಣ್ಣ ಹುಡುಗಿಯನ್ನಷ್ಟೇ ಅಲ್ಲ, ಮುದುಕಿಯರಷ್ಟೇ ಅಲ್ಲ, ಆಧುನಿಕ ಬಟ್ಟೆಗಳನ್ನು ಹಾಕ್ತಾ ಇರೋದು. ಆಧುನಿಕ ಬಟ್ಟೆಗಳನ್ನ ಧರಿಸ್ತಾ ಇರೋದು ನೂರಕ್ಕೆ ಪ್ರತಿಶತ ತೊಂಬತ್ತರಷ್ಟು ಯುವಕರೇ, ಯುವತಿಯರೇ. ನಾನು ಪ್ರೂವ್ ಮಾಡಿ ತೋರಿಸ್ತೇನೆ ಬರ್ಕ ಬರ್ರಿ ಬೇಕಾರೆ ಹಳ್ಳಿ ಒಳಗಡೆ ಬರ್ರಿ, ಹಳ್ಳಿಯಿಂದ ಹಿಡ್ಕೊಂಡು ಡೆಲ್ಲಿವರೆಗೂ ಕೂಡ ನಾನು ತೋರಿಸ್ತೀನಿ. ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಸಣ್ಣ ಮಗು ಅಲ್ಲ, ಮುದುಕಿಯನ್ನು ಕೂಡ ಅಲ್ಲ. ಅದಕ್ಕೆ ವಯಸ್ಸಿಗೆ ಮಿತಿ ಬೇಡ ನನಗೆ. ಆದ್ರೆ ಈ ಆಧುನಿಕ ಉಡುಪುಗಳನ್ನ ಧರಿಸ್ತಾ ಇರುವಂತ ಪ್ರಶ್ನೆಗಳನ್ನ ನಾವು ಮಾಡ್ತಾ ಇದ್ದೇವೆ ವಿನಃ ನಾನು ವಯಸ್ಸನ್ನ ತಗೊಳ್ತಾ ಇಲ್ಲ. ಅಲ್ಲಿ ಆಧುನಿಕ ಬಟ್ಟೆಗಳನ್ನ ಧರಿಸ್ತಾ ಇರುವಂತ ಈ ಈ ಹರಿಯದ ವಯಸ್ಸಿನವರು, ಈ ತಾರುಣ್ಯ ವಯಸ್ಸಿನೊಳಗಡೆ ಇರುವಂತಹ ಈ ಏನು ಆ ಕಣ್ಣಿದ್ದು ಕುರುಡರಾಗಿರುವಂತಹ ಒಂದು ಆ ವಯಸ್ಸಿನೊಳಗಡೆ ಇರುವಂತಹ ಆ ಯುವಕರಿಗೆ, ಯುವತಿಯರಿಗೆ ನಾನು ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಅವರು ಅಂತಹ ಬಟ್ಟೆಗಳನ್ನ ಹಾಕೋದು ಬಿಟ್ಟಾಗ ಮಾತ್ರ ಇಂತಹ ಅಪರಾಧಗಳನ್ನು ತಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಸೊ ಇದಕ್ಕೆ ಆಕ್ಷೇಪ ಇದೆ ನಂದು. ಸಂವಿಧಾನದ ಆರ್ಟಿಕಲ್ ನಂಬರ್ ನೈನ್ಟೀನ್, ಹತ್ತೊಂಬತ್ತನೇ ಇದರಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯದ ಹಕ್ಕಿದೆ. ಅವ್ರಿಗೆ ಬೇರೆಯವ್ರಿಗೆ ತೊಂದರೆ ಕೊಡ್ದಂಗೆ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಇರ್ಬೋದು. ಅವ್ರು ಅವ್ರು ಯಾವ ಬಟ್ಟೆಯಲ್ಲಿ ಅವ್ರಿಗೆ ಕಂಫರ್ಟಬಲ್ ಆಗಿರ್ತಾರೋ, ಖುಷಿಯಾಗಿರ್ತಾರೋ, ಆರಾಮ ಕೆಲಸ ಮಾಡಬೇಕು.
ಹೌದು, ಖುಷಿ ಅನ್ನಿಸುತ್ತಾ,
ಉದಾಹರಣೆಗೆ ನೀವು ತಗೊಂಡ್ರಿ, ಲೇಡೀಸ್ ತಗೊಂಡ್ರಿ, ಸ್ತ್ರೀಯರು ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಸೀರೆ ಹಾಕೊಂಡು ಎಂಟು ಅವರ್ ಕೆಲಸ ಮಾಡಕ್ ಆಗದೆ ಇರ್ಬೋದು.
ಕಂಫರ್ಟ್. ಹಾಂ,
ಮೇಡಮ್ ಅವ್ರು ಹೇಳ್ದಂಗೆ ಡ್ರೆಸ್ ಕೋಡ್ ಇರುತ್ತೆ, ಆ ಡ್ರೆಸ್ ಕೋಡ್ ಅವ್ರು ಕಂಫರ್ಟಬಲ್ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ಬೋದು. ಆಮೇಲೆ ಅದನ್ನ ಪ್ರಶ್ನೆ ಮಾಡೋ ಅಧಿಕಾರ ನಮ್ಗೆ ಎಲ್ಲಿರ್ತದೆ? ಈಗ ಅವರಿಂದ ಅವ್ರು ತೊಡೋ ಬಟ್ಟೆಯಿಂದ ನಮಗೇನಾದ್ರು ತೊಂದರೆ ಆಗಿದೆಯಾ?
ಅಲ್ಲ ಒಂದು
ಇಲ್ಲ ಸರ್, ಖಂಡಿತ ಇಲ್ಲ.
ಈಗಾಗಲೇ ಇಲ್ಲಿ ಸಾಬೀತಾಯ್ತು, ಉಡುಗೆ ತೊಡುಗೆ ಅತ್ಯಾಚಾರಕ್ಕಾಗಿರ್ಬೋದು ಅಥವಾ ದಾರಿ ತಪ್ಪಿಸೋಕೆ ಯಾವುದೇ ರೀತಿಯಲ್ಲೂ ಎಲ್ಲೋ ಒಂದ್ ಪರ್ಸೆಂಟ್ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ.
ಅದು
ಬೇರೆ ಸಾಕಷ್ಟು ಅಂಶಗಳು ಅದಕ್ಕೆ ಕೊಡುಗೆ ಕೊಡ್ತವೆ.
ಇದ್ದಾವೆ
ಹಾಗಾಗಿ ಅವರ ಸ್ವಾತಂತ್ರ್ಯವನ್ನು ಅವ್ರ ಇಷ್ಟ ಬಂದಂಗೆ ಇರಕ್ ಬಿಡಿ.
ಪ್ರಾಪರ್ ವೇ ನಮ್ಮದು.
ತೊಂದರೆ ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇಲ್ಲ ಯಾರೂನು.
ಹಂಗಲ್ಲ, ಅಲ್ಲ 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 ಅಲ್ಲ
ಅಲ್ಲ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಮೀಕ್ಷೆಯನ್ನ ನಾವು ಗಣನೆ ತೆಗೆದುಕೊಂಡ್ರೆ ಅತಿ ಹೆಚ್ಚಿನ ಸೆಕ್ಸಿಯೆಸ್ಟ್ ಡ್ರೆಸ್ ಯಾವುದು ಅಂತಂದ್ರೆ ಸೀರೆ. ಅದನ್ನ ನೀವು ಒಪ್ಕೊಳ್ತೀರ ಇಲ್ಲ
ಒಪ್ಕೊಂಡ್ರ ಸರ್ ಹೇಳಿದ್ರ?
ಎಸ್,
ಗೊತ್ತಿಲ್ಲ, ಬಟ್ ಅದಿದೆ. ಆದ್ರೂ ಕೂಡ ನೀವೇನ್ ಮಾಡ್ತೀರಾ, ಆಧುನಿಕ ಉಡುಗೆ ತೊಡುಗೆಗಳೇ ಆ ಅತ್ಯಾಚಾರಕ್ಕೆ ಕಾರಣ ಮಾಡಿದ್ರೆ ಸೀರೆ ಉಡ್ಕೊಂಡ್ರೆ ಏನಾಗಲ್ಲ ಅಂತ ಅಂತ ವಾದವನ್ನ ಮಾಡಿ, ಇದಕ್ಕೆ ನೀವೇನು ಆನ್ಸರ್ ಮಾಡ್ತೀರಾ?
ಇದು ನಮ್ಮ ಸಾಂಪ್ರದಾಯಿಕ ಉಡುಗೆ.
ಸರ್, ಈಗ ಸೀರೆ ಯಾಕಂದ್ರೆ ನಮ್ಮ ಸಂಸ್ಕೃತಿ ಸಂಸ್ಕೃತಿ ಮತ್ತು ಸಂಪ್ರದಾಯ ಹಿಂದಿನಿಂದ ಇಲ್ಲಿವರೆಗೂ ಹೆಂಗೆ ಬಂದಿದೆ ಅನ್ನೋದು ಒಂದು ನೋಡ್ಕೋಬೇಕು.
ಎರಡನೇದಾಗಿ ನಾವು ಯಾವ ಪರಿಸ್ಥಿತಿಯಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದೀವಿ ಅನ್ನೋದು ಎರಡನೇ ನೋಡ್ಕೋಬೇಕು. ಓಕೆ, ನಾವು ಇದೇ ಎಂಬತ್ತು ಮತ್ತೆ ತೊಂಬತ್ತರ ದಶಕಗಳಲ್ಲಿ ನಾವು ನೋಡಿದಾಗ ಅವಾಗ ನಮ್ಮಲ್ಲಿ ಯಾವ ಬದಲಾವಣೆಗಳು ಇರಲಿಲ್ಲ. ಯಾಕಂದ್ರೆ ನಮ್ದು ಫಾಸ್ಟ್ ಲೈಫ್ ಆಗಿರ್ಲಿಲ್ಲ ಒಂದು, ಇನ್ನೊಂದು ನಮ್ದು ಅಂತರ್ಜಾಲ ಅವು ಇವು ಹಾಳು ಮೂಳು ಇರಲಿಲ್ಲ. ಎಲ್ಲ ಕಾಮನ್ ಆಗಿ ಎಲ್ಲೆಲ್ಲಿ ಏನೇನು ನಡಿಬೇಕೋ ಅದೆಲ್ಲ ನಡೀತಾ ಇತ್ತು. ಇವಾಗ ಕೈಯಲ್ಲಿ ಮೊಬೈಲು ಇಲ್ಲದಿರೋ ಅಂತರ್ಜಾಲಗಳೆಲ್ಲ ಬಂದು ನಮ್ಮನ್ನ ಬಿಸ್ನೆಸ್ಗೋಸ್ಕರ ಪ್ರೇರೇಪಿಸಿದಾಗ ಅದನ್ನ ಆಟೋಮೆಟಿಕ್ ಆಗಿ ಎಲ್ಲಾ ತರದ ಒಂದು ಭಾವನೆಗಳನ್ನು ಮೂಡೋಕೆ ಆಟೋಮೆಟಿಕ್ ಪ್ರಯತ್ನ ಮಾಡ್ತದೆ. ಇದನ್ನ ಇತಿಮಿತಿಗಳನ್ನ ಹೇರ್ಬೇಕಾಗಿತ್ತು ನಮ್ಮ ಸರ್ಕಾರ, ಹೇ ಇದನ್ನ ಹೇರ್ತಾ ಇಲ್ಲ.
ಅದು ಇಂದಿನ ಜಾಹೀರಾತುಗಳು ನೋಡಿದ್ರು ಸಹ
ಯಾಕೆಂತಂದ್ರೆ ಜಾಹೀರಾತುಗಳನ್ನ ನೋಡಿದ್ರೆ
ಬಹಳಷ್ಟು
ಒಳ
ನಿಮಗೆ
ಬಹಳ
ಉಡುಪುಗಳ ಜಾಹೀರಾತುಗಳನ್ನು ನೋಡಿ ನೀವು ಎಷ್ಟು.
ಹೇಳಬಾರ್ದು ಸರ್. ನೀವು ಚಿಕ್ಕ ಮಕ್ಳ ಕೈಯಲ್ಲಿ ಅಥವಾ ನೀವೇ ನಿಮ್ಮ ಒಂದು ಮೊಬೈಲಲ್ಲಿ ಓಪನ್ ಮಾಡಿ ಜಸ್ಟ್ ಹಂಗೆ ಇಂಟರ್ನೆಟ್ ಜಸ್ಟ್ ನೀವು ಟಚ್ ಮಾಡಿ ಪಾಪ್ ಅಪ್ ತರ ಎಷ್ಟೊಂದು ನಿಮಗೆ ಅಶ್ಲೀಲವಾದಂತಹ ಒಂದು ಮೆಸೇಜ್ಗಳು ಬರ್ತಾ ಹೋಗುತ್ತೆ. ಬೇರೆ ಬೇರೆ ಬ್ರ್ಯಾಂಡು, ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ವಿಚಿತ್ರವಾದ ಇರ್ತಕ್ಕಂಥವು ಕೂಡ. ಈಗ ಎಕ್ಸಾಂಪಲ್ ನೀವು ಪಾಶ್ಚಿಮಾತ್ಯ ಡ್ರೆಸ್ಗಳನ್ನ ನಾವು ಎಲ್ಲಿ ಯಾವ ರೀತಿ ಹಾಕೋಬೇಕು, ಹೆಂಗ್ ಮನಸ್ಸು ಬರ್ತದೆ ಅಂತಂದ್ರೆ, ಒಂದು ಮಾಲ್ ಒಳಗೆ ಹೋಗಿರ್ತೀರಾ ನೀವು, ಅಲ್ಲಿ ಮುಂದೆ ಗೊಂಬೆಗಳಿಗೆ ಹಾಕಿರ್ತಾರೆ. ಓಕೆ, ಅವರು ಬನೀನ್ ಹೆಂಗ್ ಹಾಕೋಬೇಕು, ಅಂಡರ್ವೇರ್ ಹೆಂಗ್ ಹಾಕೋಬೇಕು ಎಲ್ಲ ಓಪನ್ ಮಾಡ್ಬಿಟ್ಟು ಜಸ್ಟ್ ಹಂಗೆ ಇದನ್ನ ಟಚ್ ಮಾಡ್ಬಿಟ್ಟು ಇಟ್ಬಿಟ್ರೆ ಅದನ್ನೇ ನೋಡ್ಕೊಂತ ನಿಂತ್ಕೊಂತಾರೆ ಹಿಂಗೆ,
ಹೌದು, ಅದೇ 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 ಜಾಹೀರಾತು ತುಂಬಾ ಫೇಮಸ್
ಒಂದು ಮಾತಾಡಲ್ಲ.
ಫೇಮಸ್
ಆಗ್ಬಿಡುತ್ತೆ.
ತುಂಬಾ ಫೇಮಸ್ ಅದು.
ಆಗತ್ತೆ.
ಸರ್, ನೀವು ಸಂಸ್ಕೃತಿ ಅಂತ ಹೇಳಿದ್ರಿ ಸರ್, ಸಂಸ್ಕೃತಿ ನಿಂತ ನೀರಲ್ಲ, ಸಂಸ್ಕೃತಿ
ಓಕೆ,
ಬದಲಾಗ್ತಾ ಇರುತ್ತೆ.
ನಿಂತ ನೀರಲ್ಲ, ಅದು ಯಾವಾಗಲೂ ನಿರಂತರವಾಗಿ ಬದಲಾವಣೆ ಆಗ್ತಾ ಇರ್ತಕ್ಕಂಥ ಒಂದು ವಸ್ತುಸ್ಥಿತಿ ಅಥವಾ ನಮ್ಮ ಜೀವನ ಶೈಲಿ
ಅದು ಹರಿಯೋ ನೀರು.
ಎಸ್.
ಅಂತಾನೂ ಹೇಳ್ಬಹುದು.
ವೀಕ್ಷಕರೇ, ಇಲ್ಲಿವರೆಗೂ ನೀವು ಆಧುನಿಕ ಉಡುಗೆ ತೊಡುಗೆಗಳ ಪರವಾಗಿರ್ತಕ್ಕಂಥ ಚರ್ಚೆಯನ್ನು ಚರ್ಚೆಯನ್ನು ಕೂಡ ನೋಡಿದ್ದೀರಾ, ಮತ್ತೆ ವಿರೋಧವಾಗಿರ್ತಕ್ಕಂಥ ಚರ್ಚೆಯನ್ನು ನೋಡಿದ್ದೀರಾ.
ಅದು ಕೆಟ್ಟದ್ದಲ್ಲ ಅಂತ.
ಯಾವುದೇ ಒಂದು ಉಡುಗೆ ತೊಡುಗೆಗಳಾಗ್ಲಿ ಆಯಾ ಕಾಲಕ್ಕೆ ತಕ್ಕಂತೆ ಅದು ಬದಲಾವಣೆ ಆಗ್ತಾ ಹೋಗುತ್ತೆ. ಬದಲಾವಣೆ ಸಹಜ ನಿಯಮ. ನೀರು ಒಂದೇ ಕಡೆ ನಿಂತಿರೋದಿಲ್ಲ, ಹರಿತಕ್ಕಂಥ ನೀರು ಯಾವಾಗಲೂ ಕೂಡ ಜೀವನದಿ ಅಂತಾನೆ ನಾವು ಕರಿತೀವಿ. ಹಾಗಾಗಿ ಉಡುಗೆ ತೊಡುಗೆಗಳಾಗ್ಲಿ, ಫ್ಯಾಷನ್ನೇ ಆಗ್ಲಿ, ಮತ್ತಿತರ ವಿಷಯಗಳಾಗ್ಲಿ ಎಲ್ಲವೂ ಕೂಡ ಒಂದು ಹಂತಕ್ಕೆ ಸಹ್ಯವಾಗಿದ್ದರೆ ಅದು ಸಮಾಜ ತಡ್ಕೊಳ್ಳುತ್ತೆ, ಸಮಾಜ ನೋಡುತ್ತೆ, ಎಲ್ರಿಗೂ ಕೂಡ ಸಹ್ಯವಾಗುತ್ತೆ. ಯಾವುದೇ ವಿಷಯಗಳನ್ನು ತೆಗೆದುಕೊಳ್ಳಿ, ಅತಿಯಾದ್ರೆ ಅಮೃತವೂ ವಿಷ. ಇಲ್ಲಿ ಆಧುನಿಕ ಉಡುಗೆ ತೊಡುಗೆಗಳ ವಿಷಯದಲ್ಲೂ ಕೂಡ ಅಷ್ಟೇನೆ, ಯಾವುದು ನಮಗೆ ಅಸಹ್ಯವಾಗಿರುತ್ತೋ ಅದನ್ನ ನಾವು ಧರಿಸ್ಬೇಕು, ಯಾವುದು ಕೆಟ್ಟದ್ದು ಅಂತ ಇರುತ್ತೋ ಅದನ್ನ ತೆಗ್ದಾಕ್ಬೇಕು. ಈಗ ಮೂರ್ತಿ ಸರ್ ಅವರು ಕೂಡ ಹೇಳಿದ್ರು, ಹಂಸ ಮತ್ತೆ ಬಕ, ಹಂಸ ಏನ್ ಮಾಡುತ್ತೆ, ಹಾಲನ್ನ ಮಾತ್ರ ಇಟ್ಕೊಂಡು ನೀರನ್ನ ನಾವು ಯಾವ ರೀತಿಯಾಗಿ ಬಿಡ್ತೀವೋ ವಸ್ತ್ರಗಳ ಉಡುಗೆ ತೊಡುಗೆಗಳು ಕೂಡ ಅಷ್ಟೇನೆ, ಇದು ಒಳ್ಳೇದು ಅದು ಕೆಟ್ಟದ್ದು ಅಂತಕ್ಕಂಥ ಮನೋಭಾವದಿಂದ ಇಲ್ಲದೆ ನಾವು ನಮ್ಮ ದೃಷ್ಟಿಕೋನದಿಂದ ಒಂದು ನಡೀತಾ ಇದ್ರೆ ಅದು ನಮ್ಮ ಸಮಾಜಕ್ಕೆ ಗೌರವನ ತರುತ್ತೆ ಮತ್ತೆ ಎಲ್ಲಾ ಉಡುಗೆ ತೊಡುಗೆಗಳು ಸಹ್ಯವಾಗ ಆಗುತ್ತೆ ಅನ್ನೋದನ್ನ ಹೇಳ್ತಾ ವೀಕ್ಷಕರೇ, ಇಲ್ಲಿವರೆಗೂ ಕಾರ್ಯಕ್ರಮವನ್ನು ನೀಡಿರ್ತಕ್ಕಂಥ ಎಲ್ಲಾ ಅತಿಥಿಗಳಿಗೂ ಕೂಡ ಧನ್ಯವಾದಗಳು.
ಹೌದು,
ಸರ್, ನಿಮಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
ಆ ಇಲ್ಲಿವರೆಗೆ ಅನುಭವಗೋಷ್ಠಿ ಕಾರ್ಯಕ್ರಮ ನೋಡಿರ್ತಕ್ಕಂಥ ಎಲ್ಲಾ ಪ್ರೇಕ್ಷಕರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮವನ್ನು ಕೂಡ ಹೊಸ ಹೊಸ ಚರ್ಚೆಗಳೊಂದಿಗೆ ಬರ್ತಾ ಇದ್ದೀವಿ. ಇದು ಶ್ರೀ ಬಸವ ಟಿವಿ, ಸಂಸ್ಕಾರದ ಬೆಳಕು. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.